kisanvani ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, एक्सपीरियंस से बता रहे हैं, धूप में बाल सफेद नहीं किए हैं। हाँ।
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೇಡಿಯೋ ಕಿಸಾನ್ ದಿನದ ಶುಭಾಶಯಗಳು. ಎರಡು ಸಾವಿರದ ನಾಲ್ಕರ ಫೆಬ್ರವರಿ ಹದಿನೈದನೇ ತಾರೀಖಿನಿಂದ ಭಾರತ ಸರ್ಕಾರದ ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯದ ಪ್ರಾಯೋಜಕತ್ವದಲ್ಲಿ ಕೃಷಿ ಕಾರ್ಯಕ್ರಮಗಳ ಪ್ರಸಾರವು ನಡೆಯುತ್ತಿದೆ. ಈ ಹಿನ್ನೆಲೆಯಲ್ಲಿ ಫೆಬ್ರವರಿ ಹದಿನೈದನ್ನು ರೇಡಿಯೋ ಕಿಸಾನ್ ದಿವಸ್ ಅಥವಾ ರೇಡಿಯೋ ರೈತ ದಿನ ಎಂದು ಆಚರಿಸಲಾಗುತ್ತಿದೆ. ಇಂದಿನ ರೇಡಿಯೋ ರೈತ ದಿನದ ಸಂದರ್ಭದಲ್ಲಿ ಕೇಳಿ
ಮೀನು ಕೃಷಿಯ ಅನುಭವಗಳನ್ನು ಹಾಗೆಯೇ ಈ ಮೀನುಗಾರಿಕೆಯನ್ನು ಒಂದು ಉದ್ಯಮವನ್ನಾಗಿ ಹೇಗೆ ಮಾಡ್ಕೋಬೋದು ಅನ್ನುವಂಥ ವಿಚಾರದ ಬಗ್ಗೆ ತಮ್ಮ ಅನುಭವಗಳನ್ನು ನಮ್ಮ ಜೊತೆಯಲ್ಲಿ ಹಂಚಿಕೊಳ್ತಾ ಇದ್ದಾರೆ ಕೊಡಗು ಜಿಲ್ಲೆ ವಿರಾಜಪೇಟೆ ತಾಲೂಕು ಗುಯ್ಯ ಗ್ರಾಮದ ಪಟ್ಟಡ ಶ್ಯಾಮಯ್ಯಪ್ಪ ಅವರು. ನಮಸ್ಕಾರ ಶ್ಯಾಮ್ ಅವ್ರೆ.
ನಮಸ್ಕಾರ ಜಗದೀಶ್ ಅವರೇ.
ಮೊದಲಿಗೆ ತಮಗೆ ಅಭಿನಂದನೆಗಳು. ತಾವು ಈ ಎಪ್ಪತ್ತಾರನೇ ಗಣರಾಜ್ಯೋತ್ಸವದಲ್ಲಿ ಭಾಗವಹಿಸಿದ್ದೀರ ದೆಹಲಿಯಲ್ಲಿ.
ಹೌದು ಸರ್, ಹೌದು ಸರ್.
ಹೇಗನ್ನಿಸ್ತು ಆ ಅನುಭವ?
ಹೋ once in a lifetime opportunity sir ಅದು. ನನಗೆ ಅನಿಸ್ತದೆ, ನಾವು ಆ್ಯಕ್ಚುಲಿ ಸ್ವಲ್ಪ ಯಂಗ್ ಇದ್ದಾಗ ಹೋಗಿದ್ದರೆ ನಾವು ಡೆಫಿನೆಟ್ಲಿ ಆರ್ಮಿ ಸೇರ್ಕೊಂಡ್ಬಿಡ್ತಿದ್ವಿ ಅಂತ
ಹಾಂ ಹಾಂ ಹ್ಞೂ ಹಾಂ ಅಷ್ಟರ ಮಟ್ಟಿಗೆ ನಿಮಗೆ ಪ್ರೇರಣೆ ಸಿಕ್ತು.
ಪ್ರೇರಣೆ. ಯಾ, ಡೆಫಿನೆಟ್ಲಿ, because ಇದ್ದವರೆಲ್ಲ ಪೇಟ್ರಿಯಾಟಿಕ್ಕು, ಅಲ್ಲಿ ಜೈ ಹಿಂದ್ ಹೇಳೋದು, you feel so good.
ಹಾಂ,
ಅಂದರೆ ರಾಜ್ಯಕ್ಕೆ ದೇಶಕ್ಕೆ ಏನಾದರೂ ಒಂದು ಮಾಡುವ ಅಂತಲೇ ಅನಿಸ್ತದೆ ಅಲ್ಲಿ ಎಲ್ಲ ಹೋದ್ಮೇಲೆ.
ತಮ್ಮ ಈ ಮೀನು ಕೃಷಿಯ ಒಂದು ಸಾಧನೆ ನೋಡಿ ತಮ್ಮನ್ನು ಅಲ್ಲಿಗೆ ಕರೆಸ್ಕೊಂಡಿದ್ದು. ಮೀನು ಕೃಷಿಕರಾಗಿ ನಿಮ್ಮ ಸಾಧನೆಯನ್ನು ನೋಡಿ.
ಹೌದು, ಡಿಪಾ ಹೌದು ಹೌದು ಮೀನು ಕೃಷಿಯಲ್ಲಿ ಯಾರೆಲ್ಲ ಸ್ವಲ್ಪ ಉತ್ತಮವಾಗಿ ಮಾಡಿದ್ದಾರೆ ಅವ್ರನ್ನೆಲ್ಲ ಡಿಪಾರ್ಟ್ಮೆಂಟ್ ಆಫ್ ಫಿಶರೀಸ್ ಅವರು ಐಡೆಂಟಿಫೈ ಮಾಡಿ ಪ್ರತಿ ರಾಜ್ಯದಿಂದ ಸ್ವಲ್ಪ ಜನರನ್ನ ನಾಮಿನೇಟ್ ಮಾಡಿ ಅಲ್ಲಿ ದೇಶಾದ್ಯಂತದಿಂದ ಜನ ಬಂದಿದ್ರು, ಎಲ್ಲ ಕೃಷಿ ಅವರು.
ಹ್ಞೂ ಹ್ಞೂ ಈಗ ಮುಖ್ಯವಾಗಿ ಶಾಮಯ್ಯಪ್ಪ ಅವರು ತಾವು ಈ ಮೀನು ಕೃಷಿಯಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದಾರೆ ಮತ್ತು ನೇರವಾಗಿ ಮೀನು ಕೃಷಿಗೆ ಇಳಿದಿದ್ದಾರೆ. ಏನು ಪ್ರೇರಣೆ ಇದಕ್ಕೆ ಅಂತೀರಿ?
ನಾನು ಓದಿದ್ದು ಎಂಟು ವರ್ಷ ಆಲ್ಮೋಸ್ಟು ಫಿಶರೀಸಲ್ಲಿ ಎಜುಕೇಷನ್ ಪಡ್ಕೊಂಡಿದ್ದೇನೆ.
ಹ್ಞೂ
ಕೊಡಗಿಗೆ ವಾಪಸ್ ಬಂದ ಮೇಲೆ ನಾನು ತೋಟಗಾರಿಕೆ ಸ್ಟಾರ್ಟ್ ಮಾಡಿದ್ದೆ. ಬಟ್ ನಾನು ಓದಿದ್ದನ್ನ ಏನಾದ್ರು ಉಪಯೋಗಿಸ್ಕೋಬೇಕು, ಇಂಪ್ಲಿಮೆಂಟ್ ಮಾಡಬೇಕು. ಪ್ಲಸ್ ನಾನು ನಮ್ಮ ಡಿಪಾರ್ಟ್ಮೆಂಟಲ್ಲಿ ತುಂಬ ನನ್ನ ಸ್ನೇಹಿತರು, ಸೀನಿಯರ್ಸು, ಜೂನಿಯರ್ಸ್ ಇದ್ದಾರೆ, ಇಂಟ್ರ್ಯಾಕ್ಷನ್ ನಡೀತಾ ಇರ್ತದೆ.
ಹ್ಞೂ ಹಾಂ
ಸೊ ಆ ಇದರಲ್ಲಿ ನಮಗೊಂದು ಏನು ಮಾಡ್ಬೋದು ಅಂತ ಹೇಳ್ಕೊಂಡು ಒಂದು ಸ್ವಲ್ಪ ಐಡಿಯಾಸ್ ಬರ್ತಾಯಿತ್ತು.
ಹ್ಞೂ
ನಮ್ಮ ಸ್ವಲ್ಪ ಸೀನಿಯರ್ಸು ಮಂಗಳೂರಲ್ಲಿ ಆರ್ನಮೆಂಟಲ್ ಫಿಶಸ್ ಫಾರ್ಮಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ರು.
ಅಲಂಕಾರಿಕ ಮೀನುಗಳ ಕೃಷಿ.
ಅಲಂಕಾರಿಕ ಮೀನು ಕೃಷಿ ಮಾಡ್ತಾಯಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ, ಅಕ್ವಾಟಿಕ್ ಬಯೋಸಿಸ್ಟಮ್ಸ್ ಅಂತ.
ಹ್ಞೂ
ಸೊ ಅವರಲ್ಲಿ ಹೋದಾಗ ನನಗೆ ಸ್ವಲ್ಪ ಅದೆಲ್ಲ ನೋಡಿಕೊಂಡು ಸ್ವಲ್ಪ ಪ್ರೇರಣೆ ಆಗಿ ಕೊಡಗಿನಲ್ಲಿ ಸಹ ಏನಾದರೂ ಒಂದು ಮಾಡ್ಬೋದು, ಆಪರ್ಚುನಿಟಿ ಇದೆ, ತುಂಬ ಆಪರ್ಚುನಿಟಿ ಇದೆ ಅಂತ ಹೇಳ್ಕೊಂಡೇ ನಾವು I started fish farming.
ಹ್ಞೂ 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 ಹೇಗೆ ಪ್ರಾರಂಭ ಮಾಡಿದಿರಿ?
ಇನಿಷಿಯಲಿ ನಮ್ಮ ಅಬ್ಸರ್ವೇಷನ್ ಏನಿತ್ತು ಅಂತ ಹೇಳಿದ್ರೆ, ಮೀನು ಮರಿ ಸಿಗ್ತಾಯಿತ್ತು, ಡಿಪಾರ್ಟ್ಮೆಂಟಿಂದ ಸಬ್ಸಿಡೈಸ್ಡ್ ಮೀನು ಮರಿ ಕೊಡ್ತಾರೆ, ಅದನ್ನು ಏನೋ ತರ್ತಾರೆ, ಬಿಡ್ತಾರೆ, ಮರ್ತೋಗ್ತಾರೆ.
ಹ್ಞೂ ಹ್ಞೂ ಹಾಂ
ಸೊ ನಾವು ಅದರಲ್ಲಿ ಫಸ್ಟ್ ಇಂಟರ್ವೆನ್ಷನ್ ಮಾಡಬೇಕು.
ಹ್ಞೂ
ಅಂದರೆ ಮೀನು ಮರಿ ಸಿಗೋ ಸ್ಟೇಜನ್ನೇ ಸ್ವಲ್ಪ ಇಂಪ್ರೂವ್ ಮಾಡಿಕೊಟ್ರೆ ಅದರಲ್ಲೇ ಪ್ರೊಡಕ್ಷನ್ ಸ್ಕೋಪ್ ಡಬಲ್ ಆಗಿಬಿಡುತ್ತೆ ಅಂತ ನಾವು ವಿ ರಿಯಲೈಸ್ಡ್.
ಹ್ಞೂ ಹ್ಞೂ
ಸೊ ನಾವು ಮೀನು ಮರಿನ ಸಪ್ಲೈ ಮಾಡುವಂತಹ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಈಗಲೂ ಮಾಡ್ತಾಯಿದ್ದೀವಿ. ವರ್ಷದಲ್ಲಿ ಮೇ ಎಂಡಿಂದ ಸೆಪ್ಟೆಂಬರ್ ಎಂಡ್ವರೆಗೆ ಮೀನು ಮರಿ ಸೇಲ್ ಮಾಡ್ತೀವಿ.
ಹ್ಞೂ
ಸೊ ಬಟ್ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಸ್ವಲ್ಪ ದೊಡ್ಡ ಗಾತ್ರದ ಮರಿ ಮಾಡ್ತೀವಿ.
ಹಾಂ ಹಾಂ ಅಂದರೆ ಎಷ್ಟು ಬೆರಳುದ್ದದ ಗಾತ್ರದ್ದು?
ಆ್ಯಂಡ್ we advise farmers. ಎರಡು ಇಂಚು ಅಂತ ಹೇಳ್ತೀವಿ ಇದು.
ಎರಡು ಇಂಚು.
ಎರಡು ಇಂಚು ಮೀನು ಮರಿ ಕೊಟ್ಟರೆ ಒಂದು ನಂಬರ್ಸ್ ಕಮ್ಮಿ ಇಟ್ಕೋಬೋದು, ಇನ್ನೊಂದು ಬಿಟ್ಟಿದ್ದ ಮರಿಯಲ್ಲಿ ಸಕ್ಸಸ್ ರೇಟು ಸ್ವಲ್ಪ ಚೆಂದ ಆಗುತ್ತೆ ಅಂತ, ಸರ್ವೈವಲ್ ರೇಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಕೊಂಡು ಮರಿ ಹೆಚ್ಚಿರುತ್ತದೆ.
ಹ್ಞೂ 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 ಬದುಕುಳಿಯುವಂಥ ಮೀನುಗಳ ಪ್ರಮಾಣ ಹೆಚ್ಚಿರುತ್ತೆ. ಹ್ಮ್.
ಮತ್ತು ನಾವು ಆ ಪ್ರಾಸೆಸ್ಸಲ್ಲೇ ರೈತರಿಗೆ ಸ್ವಲ್ಪ ಅಡ್ವೈಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದೇ ಇದರಲ್ಲಿ ಮಾತಾಡುವಾಗಲೇ ಸ್ವಲ್ಪ ಸಣ್ಣ ಪುಟ್ಟ ಟಿಪ್ಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸಗಣಿ ಹಾಕಿ ಪ್ರೊಟೆಕ್ಟ್ ಮಾಡಿ, ಇನಿಷಿಯಲಿ ಒಂದು ತಿಂಗಳು ಸ್ವಲ್ಪ ನೋಡ್ಕೊಳ್ಳಿ, ಫಿಶ್ ಫೀಡ್ ಇಂಟ್ರೊಡ್ಯೂಸ್ ಮಾಡಿದ್ವಿ. ಈಗ ವೀರ್ನಾಡು ಮತ್ತು ಬಾಕಿ ಕಂಪನಿಗಳೆಲ್ಲ ಮೀನು ಫೀಡನ್ನು ಕಮರ್ಷಿಯಲಾಗಿ ತರಿಸಿ ಬಂದು ಮಾರ್ತಾರೆ. ನಾವು ಬೆಳವಣಿಗೆ ಸ್ಟಾರ್ಟ್ ಮಾಡುವಾಗ we had to bring it from Andhra.
ಓಹೋ!
ಆಂಧ್ರದಿಂದ ತರಿಸ್ಬೇಕಾಗಿತ್ತು, ಇಲ್ಲಿ ಎಲ್ಲಿಯೂ ಸಿಗ್ತಾ ಇರಲಿಲ್ಲ. ಸೊ ಆಂಧ್ರದಿಂದ ತರಿಸ್ಕೊಳ್ಳೋದು ನಾವು ಯೂಸ್ ಮಾಡುವಂತ ಮಾಡ್ತಾಯಿದ್ವಿ. ಈಗ ಫಾರ್ಚುನೇಟ್ಲಿ ಕೊಡಗಿನಲ್ಲೇ ಅದೊಂದು ಬಿಸ್ನೆಸ್ ವೆಂಚರ್ ಸ್ಟಾರ್ಟ್ ಆಗಿದೆ.
ಮುಖ್ಯವಾಗಿ ಯಾವ ತಳಿಯ ಮೀನುಗಳನ್ನು ತಾವು ಸಾಕಾಣಿಕೆ ಮಾಡ್ತೀರಾ ಮತ್ತು ಮರಿಗಳನ್ನು ತಾವು ಉತ್ಪಾದನೆ ಮಾಡ್ತೀರಾ?
ಸೊ ನಾವು ಮೀನು ಮರಿ ಕೊಡೋದು ಸ್ಟಾರ್ಟ್ ಮಾಡೋದು ಕಾಟ್ಲಾ, ರೋಹು ಮತ್ತು ಗ್ರಾಸ್ ಕಾರ್ಪ್ ಮರಿ.
ಹಾಂ.
ನಮಗನ್ಸುತ್ತೆ ಕೊಡಗಿಗೆ ಅದು ಸೂಕ್ತ ಅಂತೇಳಿ. ನಮ್ಮ ಸ್ಟೈಲ್ ಆಫ್ ಫಾರ್ಮಿಂಗು, ನಮ್ಮ ಕೆರೆಯ ಡೆಪ್ತು, ಮತ್ತು ನಮ್ಮ ವಾಟರ್ ಟೆಂಪ್ರೇಚರು, ಮತ್ತು ನಮ್ಮ ಫಾರ್ಮಿಂಗ್ ಸ್ಟೈಲ್. ಅಂದರೆ ನಾವು ಇಂಟೆನ್ಸಿವ್ ಫಿಶ್ ಫಾರ್ಮರ್ಸ್ ಅಲ್ಲ, ನಾವು ನಾವೆಲ್ಲ ಕಾಫಿ ಫಾರ್ಮರ್ಸ್ ಮತ್ತು ಪ್ಲಾಂಟರ್ಸ್ ನಾವೆಲ್ಲ.
ಹಾಂ. ಹಾಂ.
ನಮ್ಮಲ್ಲಿ ಇರಿಗೇಷನ್ ಅಂತೇಳಿ ನಾವು ಕೆರೆ ಮಾಡ್ಕೊಂಡಿದ್ದೇವೆ. ಕೆರೆ ಸುಮ್ಮನೆ ಇದೆ ಅಂತ ಹೇಳ್ಕೊಂಡು ನಾವು ಅದರಿಂದ ಏನಾದರೂ ಇನ್ಕಮ್ ತೊಗೋಬೋದು ಅಂತ ಹೇಳ್ಕೊಂಡು ಆ ಇದರಲ್ಲಿ ನಾವು ಈ do fish farming.
ಹಾಂ.
ಆ ಸ್ಕೋಪಲ್ಲಿ ಮಾತ್ರ ಫಿಶ್ ಫಾರ್ಮಿಂಗ್ ಮಾಡೋಕ್ಕಾಗೋದು. So it is not your main source of income ಆಗಲ್ಲ ಅದು. ಮೀನು ಬೆಳೆದು ಮಾರಿದರೆ ಅದರಿಂದ ಬರೋ ಆದಾಯದಲ್ಲಿ ನಿಮ್ಮ ಯಾವುದಾದ್ರೂ ಒಂದು ತೋಟಗಾರಿಕದು ಒಂದು ಕಾಸ್ಟನ್ನು ನೀವು ಮಿಟಿಗೇಟ್ ಮಾಡ್ಬೋದು. ಅಂದರೆ ಒಂದು ರೌಂಡ್ ಗೊಬ್ಬರ ಕೊಡ್ಬೋದು, ಒಂದು ರೌಂಡ್ ಇರಿಗೇಷನ್ ಮಾಡ್ಬೋದು, ಯಾವುದಾದ್ರೂ ಒಂದು ಖರ್ಚನ್ನು ಅದು ನೋಡ್ಕೋತದೆ.
ಓಹ್!
ಆ ನಿಟ್ಟಿನಲ್ಲಿ ನಾವು ಫಿಶ್ ಫಾರ್ಮಿಂಗ್ ಅಂತ ಮಾಡೋದಂತ. ಸೊ ಕಾಟ್ಲಾ, ರೋಹು, ಗ್ರಾಸ್ ಕಾಪು ಮತ್ತು ಈಗ ಹೈ ವ್ಯಾಲ್ಯೂ ಫಿಶ್ ಅಂತ ಹೇಳಿದರೆ ಬರೆ ಮೀನು, ಮರಲ್, ಅದನ್ನು ಸಹ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ,
ಅಂದರೆ ಓಹ್! ಆ ಮರಿಗಳನ್ನು ಕೂಡ
ವಿತರಣೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಸೇಲ್ ಮಾಡ್ತೀವಿ.
ಅಂದರೆ ಆ ಒಂದು ಮೀನು ಮರಿಗಳ ಉತ್ಪಾದನೆಗೆ ಏನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ?
ಸೊ ನಾವು ಮೀನು ಮರಿ ಬ್ರೀಡಿಂಗ್ ಮಾಡಲ್ಲ, ನಾವು ಕಂಡೀಷನ್ ಮಾಡ್ತೀವಿ ಅಷ್ಟೇ.
ಹ್ಮ್. ಹಾಂ.
ಅಂದರೆ ಸಣ್ಣ ಮರಿನ ದೊಡ್ಡ ಮಾಡೋದು ಅಥವಾ ಬೆಳೆಸ್ತಿ ಮಾಡಿ ಮಾರೋದು ಅಂತ ನಮ್ಮ ಸ್ಕೋಪ್ ಆಫ್ ವರ್ಕ್.
ಬೆಳೆಸ್ತೀರಾ? ಹ್ಮ್.
ಬ್ರೀಡಿಂಗ್ ಎಲ್ಲ ಡಿಪಾರ್ಟ್ಮೆಂಟ್ ಆಫ್ ಫಿಶರೀಸ್ದು ಹ್ಯಾಚರೀಸಲ್ಲಿ ಆಗ್ತವೆ.
ಹ್ಮ್.
ನಾವು ಅದನ್ನು ಮರಿಗಳನ್ನ ತಂದು ಕಂಡೀಷನ್ ಮಾಡಿ ನಮ್ಮ ಫಾರ್ಮರಿಗೆ ಏನು ಬೇಕು ಅಂತ ನೋಡಿಕೊಂಡು ನಮ್ಮ ವೆದರಿಗೆ ಸೂಕ್ತವಾಗಿ ಅದನ್ನ ಕಂಡೀಷನ್ ಮಾಡಿ ಕೊಡ್ತೇವೆ ನಾವು.
ಹ್ಮ್. ಅಂದರೆ ಇಲ್ಲೇ ನಮ್ಮ ಕರ್ನಾಟಕದಲ್ಲೇ ಸಿಗುತ್ತಾ ಮೀನು ಮರಿಗಳು?
ಮೀನು ಮರಿಗಳು ಸಿಗುತ್ತವೆ, ಭದ್ರಾವತಿಯಲ್ಲಿ ಸಿಗ್ತವೆ, ಕಬಿನಿಲಿ ಸಿಗುತ್ತವೆ,
ಹ್ಮ್. ಹಾರಂಗಿಯಲ್ಲೂ ಏನಾದರೂ?
ಹಾರಂಗಿಲಿ ವ್ಯವಸ್ಥೆ ಇದೆ, ಬ್ರೀಡಿಂಗ್ ವ್ಯವಸ್ಥೆ ಇದೆ, ಕಾಮನ್ ಕಾರ್ಪ್ ಸಿಗುತ್ತೆ ಅಲ್ಲಿ.
ಹಾಂ. ಹ್ಮ್, ಹ್ಮ್, ಹ್ಮ್.
ಹ್ಞೂ
ಅಲ್ಲಿಂದ ತಂದು ನೀವು ಸ್ವಲ್ಪ ಬೆಳೆಸಿ ಆ ರೈತರಿಗೆ ಕೊಡ್ತೀರಿ.
ಹೌದು ಹೌದು, ಬೆಳೆಸಿ ಕಂಡೀಷನ್ ಮಾಡಿ ರೈತರಿಗೆ ವಿತರಣೆ ಮಾಡ್ತೀವಿ ನಾವು.
ಆ ಒಂದು ಖರ್ಚು ವೆಚ್ಚಕ್ಕೆ ಹೋಲಿಸಿದ್ರೆ ಪರವಾಗಿಲ್ಲ ಅನಿಸುತ್ತಾ ಅದು ನಿಮಗೆ?
ಹೌದು ಹೌದು ಹೌದು, that is a good system.
ಹಾಂ.
ನಮಗೆ ಅದು ಶಾರ್ಟ್ ಗ್ಯಾಪ್ ಇದು. ನಮಗೆ ಅಂದಾಜು ಒಂದು ಎಂಟರಿಂದ ಹತ್ತು ಲಕ್ಷ ಮರಿ ಪ್ರತಿ ವರ್ಷ ಮಾರ್ತೇವೆ ನಾವು.
ಹ್ಮ್, ಹ್ಮ್, ಹ್ಮ್. ಜೊತೆಗೆ ವಿಶೇಷವಾದ ವ್ಯವಸ್ಥೆಗಳನ್ನು ಏನಾದರೂ ಮಾಡ್ಕೊಂಡಿದ್ದೀರಾ? ಈಗ ಹೊಸ ಹೊಸ ತಂತ್ರಜ್ಞಾನಗಳನ್ನು ಏನಾದರೂ ಅಳವಡಿಸ್ಕೊಂಡಿದ್ದೀರಾ?
ಹೌದು, ಅದೇ. ಸೊ ಎರಡು ಸಾವಿರದ ಹದಿನಾಲ್ಕರಿಂದ ನಾವು ರೀಸರ್ಕ್ಯುಲೇಟರಿ ಅಕ್ವಾಕಲ್ಚರ್ ಸಿಸ್ಟಮ್ ಅಂತ ಒಂದು ಸ್ಟಾರ್ಟ್ ಮಾಡ್ಕೊಂಡಿದ್ದೇವೆ.
ಹ್ಮ್. ಹ್ಮ್.
ನಮ್ಮ farm is a recirculatory aquaculture system farm, ಅಂದರೆ ಇಂಟೆನ್ಸಿವ್ ಫಾರ್ಮ್ ಅಂತ ಹೇಳ್ತೀವಿ ಅದಕ್ಕೆ.
ಹ್ಮ್. ಓಹೋ! ತೀವ್ರತರ ಕೃಷಿ.
ಹೌದು, ಅದಕ್ಕೆ ಒಂದು ಟ್ಯಾಂಕ್ ಡಿಸೈನ್ ಮಾಡ್ಕೊಂಡಿದ್ದೇವೆ, ಮಾಡ್ಯುಲಾರ್ ಪ್ರೀ ಫ್ಯಾಬ್ರಿಕೇಟೆಡ್ ಎನ್ಕ್ಲೋಷರ್ ಅಂತ ಅದರ ಹೆಸರು.
ಹಾಂ.
It has a design patent ಇದೆ ಅದಕ್ಕೆ ನಮಗೆ.
hmm. ಹ್ಮ್.
ಆ ಡಿಸೈನಲ್ಲಿ ನಾವು ಟ್ಯಾಂಕನ್ನು ಬಿಲ್ಡ್ ಮಾಡಿ ಅದರಲ್ಲಿ ಬಯೋಫ್ಲಾಕು ಮತ್ತು ರೀಸರ್ಕ್ಯುಲೇಟರಿ ಅಕ್ವಾಕಲ್ಚರ್ ಅಂತ ಹೇಳಿ ಸಿಸ್ಟಮ್ಸಲ್ಲಿ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್. ಹ್ಮ್.
ಈಗ ರೀಸರ್ಕ್ಯುಲೇಷನ್ ಮಾತ್ರ ಮಾಡ್ತಾ ಇದ್ದೇವೆ.
ಹ್ಮ್.
ಅದರಲ್ಲಿ ನಾವು ಹೈ ಇಂಟೆನ್ಸಿಟಿ ಫಿಶ್ ಫಾರ್ಮಿಂಗ್ ಮಾಡ್ತೇವೆ.
ಹ್ಮ್. ಹ್ಮ್.
ನಾವು ಕಾರ್ಪ್ ಮಾಡಲ್ಲ, ನಾವು ತಿಲಾಪಿಯಾ ಮೀನನ್ನ ಸಾಕ್ತೇವೆ ಅದರಲ್ಲಿ.
ಹ್ಮ್.
ಸೊ ಯಾಕೆ ಅಂತ ಹೇಳಿದರೆ tilapia is the second largest grown fish in the world.
ಹಾಂ. ಹ್ಮ್.
ಮೀನು ಮರಿ ಅದು ವರ್ಷ ಇಡೀ ಸಿಗುತ್ತೆ, ಅವು ಬೇಗ ಬೆಳೀತವೆ, ಅವು ಸಿಂಗಲ್ ಬೋನ್ ಫಿಶ್ಶು, ಸೊ ಮಾರಕ್ಕೆ ಸುಲಭ ಮತ್ತು ಮಾರುಕಟ್ಟೆಯಲ್ಲಿ ಅದಕ್ಕೆ ಹೆಚ್ಚು ಡಿಮಾಂಡ್ ಇದೆ.
ಹ್ಮ್. ಹ್ಮ್. ಓಹೋ! ಹ್ಮ್. ಹ್ಮ್.
It's a very tasty fish.
ಹ್ಮ್.
ಮತ್ತು ಅದನ್ನ ಪೋಸ್ಟ್ ಹಾರ್ವೆಸ್ಟ್ ಪ್ರೋಸೆಸಿಂಗು ಮಾಡೋಕ್ಕೆ ತುಂಬ ಸುಲಭ ಅದರಲ್ಲಿ, ತಿಲಾಪಿಯಾದಲ್ಲಿ.
ಓಹ್! ತಿಲಾಪಿಯಾದಲ್ಲಿ.
ಆ ಫ್ಯಾಕ್ಟರ್ಸ್ನ ಇಟ್ಕೊಂಡು ನಾವು ತಿಲಾಪಿಯಾ ಬೆಳೆಸೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ.
ಅಂದರೆ ನಮ್ಮ ಗೆಂಡೆ ಜಾತಿಯ ಮೀನುಗಳಿಗೆ ಹೋಲಿಸಿದರೆ ಹೇಗೆ ಭಿನ್ನ ಅಂತೀರಿ ಅದು?
ಹ್ಞೂ ಗೆಂಡೆ ಜಾತಿಲಿ carp market size minimum is ಒಂದು ಕೆ ಜಿ ಕಾರ್ಪಲ್ಲಿ.
ಅಂದರೆ ಕಾರ್ಪ್ಸ್ ಅಂತೀವಲ್ಲ ನಾವು? ಕಾರ್ಪಲ್ಲಿ, ಗೆಂಡೆ ಮೀನುಗಳಲ್ಲಿ.
ಗೆಂಡೆ ಮೀನುಗಳು ಒಂದು ಕೆ ಜಿ ಬಂದ ಮೇಲೇ ಅದು ಮಾರೋಕ್ಕಾಗೋದು, ಅದಕ್ಕಿಂತ ಸಣ್ಣದರಲ್ಲಿ ಮಾರೋಕ್ಕಾಗಲ್ಲ.
ಹ್ಮ್.
ನಾವು ತಿಲಾಪಿಯಾ ಬೆಳೆಸೋದು ಇನ್ನೂರೈವತ್ತರಿಂದ ಮುನ್ನೂರು ಗ್ರಾಮ್ವರೆಗೆ.
ಓಹೋ!
ಇಂಟ್ರೆಸ್ಟಿಂಗ್ ಸ್ಟೋರಿ ಅದು ಸಹ.
ಹ್ಮ್.
ನಾವು ಯಾಕೆ ಆ ಸೈಜಿಗೆ ಬೆಳೆಸ್ತೇವೆ ಅಂತ ಹೇಳಿದರೆ, ಕರೆಕ್ಟು, ಒಂದು ಕುಟುಂಬದಲ್ಲಿ ನಾಲ್ಕು ಜನ.
ಏಕೆಂದರೆ ಸಣ್ಣ ಸಣ್ಣ ಕುಟುಂಬಗಳಾಗಿದ್ದಾವೆ ಈಗ. ಹ್ಮ್.
ಸೊ ನಮಗೆ ಒಂದು ಕೆ ಜಿಲಿ ನಾಲ್ಕು ಮೀನು.
ಹ್ಮ್.
ನಾವು ಈಗ ಮಾರುವಾಗ ನಾಲ್ಕು ಮೀನು ಒಂದು ಕೆ ಜಿಲಿ ಮಾರಿದ್ರೆ ಒಬ್ರಿಗೊಂದು ಮೀನು, ಹಾಂ ಇನ್ನೂರೈವತ್ತು ಗ್ರಾಮ್ ಮೀನು ಅಂತ ಕ್ಲೀನ್ ಮಾಡಿದರೆ ಒಂದು ಇನ್ನೂರು ಗ್ರಾಮಷ್ಟು ಮೀನು ಸೈಜ್ ಸಿಗುತ್ತೆ.
ಹ್ಮ್. ಒಂದು ಸಿಗುತ್ತೆ. ಹೌದು. ಹ್ಮ್.
ಅದರಲ್ಲಿ ನೂರೈವತ್ತು ಗ್ರಾಮಷ್ಟು ಮೀಟ್ ಸಿಗುತ್ತೆ.
ಹಾಂ.
ಸೊ ಒಬ್ಬರಿಗೆ ಒಂದು ಪೋರ್ಷನಿಗೆ ನ್ಯೂಟ್ರಿಷನ್ ಹೋಲಿಸಿದ್ರೆ ಸಹ ಒಬ್ಬರಿಗೆ ಒಂದು ಹೊತ್ತಿ ಊಟಕ್ಕೆ ನೂರೈವತ್ತು ಗ್ರಾಮು ಪ್ರೋಟೀನ್ ಸಿಗಬೇಕು ಕರೆಕ್ಟಾಗಿ ಅದು.
ಹ್ಮ್. ಹ್ಮ್.
ಸೊ ಅವರು ಒಂದು ಮೀನು ತಿಂದರೆ it is good. ಆಗ ತಲೆ ಬೇಕು ಬಾಲ ಬೇಕು ಅಂತ ಅವರು ಜಗಳ ಆಡಲ್ಲ.
ಹ್ಮ್.
ನಾಲ್ಕು ಜನರಿಗೆ ಒಂದು ಈಕ್ವಲ್ ಆಗಿ ಒಂದೊಂದು ಮೀನು ಸಿಗುತ್ತೆ.
ಹ್ಮ್.
It's very easy to eat, sell ಮಾಡೋದೆಲ್ಲ ಸುಲಭ ಅಂತ ಆ ಪ್ರಾಸೆಸ್ನ ನಾವು ಮೇಲೆ ಸ್ಟಾರ್ಟ್ ಮಾಡಿ ಈಗ ಮಾರುಕಟ್ಟೆ ಅದಕ್ಕೆ ಸರಿಯಾಗಿ ಒಂದು ಸೈಕಲಾಜಿಕಲಿ ಸ್ವಲ್ಪ we built it up ಅಂತ.
ಹ್ಮ್. ಹ್ಮ್.
ಹ್ಞೂ
ಈಗ ಸಾಧಾರಣವಾಗಿ ಗೆಂಡೆ ಮೀನುಗಳನ್ನು ನಾವು ಸಾಕಾಣಿಕೆ ಮಾಡಿದಾಗ ಒಂದು ಕಿಲೋಗ್ರಾಮು ತೂಕ ಬರೋದಕ್ಕೆ ಸುಮಾರು ಒಂದು ವರ್ಷ ಆದರೂ ಬೇಕಾಗ್ಬೋದಾ?
ಹೌದು, ಕೊಡಗು ಕೋಲ್ಡ್ ಪ್ಲೇಸ್ ಅಲ್ಲ, ವಾಟರ್ ಟೆಂಪ್ರೇಚರ್ ಸ್ವಲ್ಪ ಚಳಿನೇ.
ಹ್ಮ್. ಹೌದು.
ಸೊ ಚಳೀಲಿ ಮೀನು ಬೇಗ ಬೆಳೆಯಲ್ಲ.
ಹ್ಮ್.
ಇದೇ ಆಂಧ್ರದಲ್ಲಿ ತೊಗೊಂಡ್ರೆ ಅವರು ಆರರಿಂದ ಎಂಟು ತಿಂಗಳೊಳಗೆ ಒಂದು ಕೆ ಜಿ ಬರ್ಸ್ಬಿಡ್ತವೆ.
ಹಾಂ.
Because water temperature ಇಪ್ಪತ್ತೆಂಟು ಮೂವತ್ತೆರಡು ಡಿಗ್ರಿ ಇರ್ತವೆ.
ಹೌದು.
ನಮ್ಮಲ್ಲಿ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಗಂಟೆ ಹೋಗ್ತಾ ಬಿಟ್ಟರೆ ಅದಕ್ಕಿಂತ ಮೇಲೆ ಹೋಗಲ್ಲ. ಸೊ ಮೀನು ಮೆಲ್ಲ ಬೆಳೀತದೆ.
ಹ್ಮ್.
ಸೊ ನಾವು ಈ ವರ್ಷ ಬಿಟ್ಟಿದ್ದ ಮೀನನ್ನ ಅವ್ರು ಬರುವ ವರ್ಷ ಅಲ್ಲ, ಒಂದೂವರೆ ವರ್ಷ ಆದಮೇಲೆ ಹಾರ್ವೆಸ್ಟ್ ಮಾಡೋಕ್ಕಾಗೋದು.
ಓಹೋ!
ಸೊ ನಾವು ಜನರಿಗೆ ಏನು ಹೇಳ್ತೀವಿ ಅಂತ ಹೇಳಿದ್ರೆ, ವರ್ಷ ವರ್ಷ ಬಿಡಿ, ಬಟ್ ಎರಡನೇ ವರ್ಷದಿಂದ ಪ್ರತಿ ವರ್ಷ ಹಾರ್ವೆಸ್ಟ್ ಮಾಡಿ.
ಹ್ಮ್. ಹ್ಮ್.
ಒಂದು ಕೆ ಜಿಗಿಂತ ಮೇಲೆ ಬಂದಿದ್ದನ್ನ ತೆಗೆದು ಬಿಡಿ, ಗಿಲ್ ನೆಟ್ಟು ಹಾಕಿ ಅಥವಾ ಕಮ್ಮಿ ಇದ್ದಾಗ ಸಾರ್ಟ್ ಮಾಡಿ ಏನಾದರೂ ಮಾಡಿ ತೆಗೀರಿ.
ಹ್ಮ್, ಹ್ಮ್. ಹ್ಮ್.
ಆಗ ಸಣ್ಣದಿರೋ ಮೀನು ದೊಡ್ಡದಾಗಿ ಚಾನ್ಸ್ ಸಿಗುತ್ತೆ.
ಹ್ಮ್, ಹ್ಮ್.
ಇಲ್ಲ ಅಂತ ಹೇಳಿದರೆ ದೊಡ್ಡ ಮೀನು ಡಾಮಿನೇಟ್ ಮಾಡಿಬಿಟ್ಟು ಬಾಕಿನ ಬೆಳೆಯೋಕ್ಕೆ ಬಿಡಲ್ಲ ಅಂತ
ಹೌದೌದು. ಗಾದೆನೇ ಇದೆ, ದೊಡ್ಡ ಮೀನು ಸಣ್ಣ ಮೀನನ್ನ ತಿಂತು ಅಂತ.
ತಿಂತ ಅದೇ. ಸೊ ಅದರಲ್ಲಿ ನಿಮಗೆ ಏನಾಗುತ್ತೆ, ನಿಮಗೆ ಒಂದೊಂದೇ ಹಾರ್ವೆಸ್ಟು ಬೇಗ ಮಾಡ್ತಾ ಹೋಗ್ಬೋದು.
ಆಗಿದೆ.
ವರ್ಷ ವರ್ಷ ನಿಮಗೊಂದು ಹಾರ್ವೆಸ್ಟ್ ಮಾಡುವಂತಹ ಆಪರ್ಚುನಿಟಿ ಸಿಗುತ್ತೆ ಅಂತ.
ಅಂದರೆ ಈ ಕಡಿಮೆ ಉಷ್ಣಾಂಶದ ನೀರಿನಲ್ಲಿ ತಿಲಾಪಿಯಾ ಚೆನ್ನಾಗಿ ಬರುತ್ತಾ?
Tilapia is yeah hardy fish. ಅದು ಅದು ಟ್ವೆಂಟಿ ಡಿಗ್ರಿವರೆಗೆ ಅದಕ್ಕೆ ತೊಂದರೆನೇ ಇಲ್ಲ, ಸಾಯಲ್ಲ.
ಬೆಳೆಯಲ್ಲ ಅಷ್ಟು ಬೇಗ, ಬಟ್ ಬಾಕಿ ಟೈಮಲ್ಲಿ ಬೆಳೀತದೆ. ಸಿಕ್ಸ್ ಟು ಏಯ್ಟ್ ಮಂತ್ಸಲ್ಲಿ ಒಂದು ಇನ್ನೂರೈವತ್ತು ಮುನ್ನೂರು ಗ್ರಾಮ್ ಬಂದ್ಬಿಡ್ತದೆ. ಮಾರ್ಕೆಟ್ ಸೈಜ್ ಬಂತು ಸಾಕು, that's good enough.
ಹ್ಮ್ ಹ್ಮ್. ಮತ್ತು ಸಂಖ್ಯೆನೂ ಬೇಗ ಬೇಗ ಜಾಸ್ತಿ ಆಗುತ್ತಾ?
ಸಂಖ್ಯೆ ಜಾಸ್ತಿ ಇಟ್ಕೋಬಹುದು ಅದರಲ್ಲಿ. ಈಗ ನಾವು ಒಂದು ಸ್ಕ್ವೇರ್ ಮೀಟ್ರಿಗೆ ಒಂದು ಮೀನು ಅಂತ ಹೇಳಿ ಇರುವಂತಹ, that is the stocking density.
Hmm.
But tilapia ನಾವು ಬೆಳೆಸ್ತಾ ಇರೋದು thirty fish per square meter, thirty times more, ಮೂವತ್ತರಷ್ಟು ಜಾಸ್ತಿ.
hmm hmm. ಓಹೋ!
ನೀವು ಕೆರೆಯಲ್ಲಿ ಮಾಡೋದಾದ್ರೆ ಬೇರೆ ಬೇರೆ ಸಿಸ್ಟಮ್ಸ್ ಇದಾವೆ. ಕೇಜ್ ಕಲ್ಚರ್ ಅಂತ ಹೇಳಿ ಮಾಡ್ತೀವಿ ನಾವು, ಕೆರೆಯಲ್ಲಿ ಅಡ್ವೈಸ್ ಮಾಡ್ತೀವಿ.
ಹ್ಮ್.
ಅದರಲ್ಲಿ ನೂರ ಇಪ್ಪತ್ತು ಮೀನು ಪರ್ ಸ್ಕ್ವೇರ್ ಮೀಟರ್ ಬಿಡ್ಬೋದು ಕೇಜ್ ಕಲ್ಚರ್ ಮಾಡೋದಾದ್ರೆ.
ಹ್ಮ್ ಹ್ಮ್ ಹ್ಮ್.
ಸೊ ನಿಮಗೆ opportunity to grow tonnage crop ಅಂತ ಹೇಳಿದ್ರೆ ತಿಲಾಪಿಯನೇ ಇರೋದು.
ಅಂದರೆ ಇದು ಬೇರೆ ಮೀನುಗಳಿಗೆ ಮಾರಕವಾಗಿ ಏನು ಪರಿಣಮಿಸಿಲ್ಲ. ಅಂದರೆ ಅವುಗಳ ಒಂದು ಸಂಖ್ಯೆಯನ್ನು ಕಡಿಮೆ ಮಾಡೋದು.
ಇಲ್ಲ ಸರ್, ಎಲ್ಲ ಮೀನಿಗೂ ಸ್ಕೋಪ್ ಇದೆ.
ಆ, ಹ್ಮ್.
ಈಗ ಮಾರ್ಕೆಟಿಗೆ ಬರುವಾಗ ಸಹ ನೀವು ಒಂದ್ಸಲ ತಿಲಾಪಿ ತೊಗೊಂಡ್ರೆ ಒಂದ್ಸಲ ಕಾರ್ಪ್ ಬೇಕು ಅಂತ ಹೇಳ್ತೀರಿ, ಇನ್ನೊಂದ್ಸಲ ಸಮುದ್ರ ಮೀನು ಬೇಕು ಅಂತ ಹೋಗ್ತೀರಿ. ಸೊ there is variety ಫಿಶಲ್ಲಿ, ವೈವಿಧ್ಯತೆ ಇದೆವಲ್ಲ, ಇರಲೇಬೇಕು.
ಹಾಂ, ವೈವಿಧ್ಯತೆ ವೈವಿಧ್ಯತೆ ಇರಲೇಬೇಕು.
ಹೌದು, ಇಲ್ಲ
ಏಕರೂಪತೆ ಆದರೆ ಮತ್ತೆ ಯಾವಾಗಾದರೂ ಒಂದು ರೋಗ ಬಂದರೆ ಎಲ್ಲ ಹೋಗೇ ಬಿಡುತ್ತೆ.
ಅದೊಂದು ಹೋಗ್ತದೆ. ಮತ್ತು ನಿಮ್ಮ ನ್ಯೂಟ್ರಿಷನ್ ಪ್ರೊಫೈಲು ಚೇಂಜ್ ಆಗುತ್ತೆ.
ಹಾಂ ಹಾಂ.
ನೀವೀಗ ಬರೀ ತಿಲಾಪಿ ತಿಂತ ಹೋದರೆ it is not good.
ಹಾಂ.
ಬೇರೆ ಬೇರೆ ಮೀನು ತಿಂದರೆ ಅದರಲ್ಲಿ ಬೇರೆ ಬೇರೆ ನ್ಯೂಟ್ರಿಷನ್ ಪ್ರೊಫೈಲ್ ಇರ್ತವೆ ಅಂತ.
ಈಗ ಮುಖ್ಯವಾಗಿ ತಾವು ರೀಸರ್ಕ್ಯುಲೇಟರಿ ಅಕ್ವಾಕಲ್ಚರ್ ಸಿಸ್ಟಮ್ ಅಂತ ಹೇಳಿದ್ರಿ.
ಹೌದು ಸರ್.
ಇದರ ವೈಶಿಷ್ಟ್ಯ ಏನು ಅಂತ? ಕೊಳದಲ್ಲಿ ಸಾಕೋದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಅಂತೀರಿ?
ಓಕೆ, ರೀಸರ್ಕ್ಯುಲೇಟರಿ ಎಕೋಸಿಸ್ಟಮ್ ಹೇಗೆ ಅಂತ ಹೇಳಿದರೆ, it is a ಕೊಳದ ನೀರನ್ನು ನಾವು ಟ್ಯಾಂಕಿಗೆ ಯೂಸ್ ಮಾಡಿ ಆ ಟ್ಯಾಂಕಿಂದ ವಾಪಸ್ ಕೊಳಕ್ಕೆ ಹೋಗಿ ಸರ್ಕ್ಯುಲೇಟ್ ಆಗ್ತಾ ಇರ್ತದೆ. ಸೊ ಅದರಲ್ಲಿ ಏನಾಗುತ್ತೆ, ಒಂದು ಸೈಡಲ್ಲಿ ಫ್ರೆಶ್ ನೀರು ಬರ್ತಾ ಇರ್ತದೆ, ಇನ್ನೊಂದು ಸೈಡಿಂದ ಆ ತ್ಯಾಜ್ಯ ನೀರು ಹೊರಗೆ ಹೋಗ್ತಾ ಇರ್ತದೆ.
ಓಹೋ! ಓಹೋ!
ಸೊ ನಿಮ್ಮ ಟ್ಯಾಂಕ್ ಕ್ಲೀನ್ ಆಗ್ತಾ ಇರಬೇಕು, ಕಂಟಿನ್ಯೂಸ್ ಓಡಬೇಕು, ಟ್ಯಾಂಕ್ ಕ್ಲೀನ್ ಆಗ್ತಾ ಇರಬೇಕು.
ಹ್ಮ್ ಹ್ಮ್ ಹ್ಮ್.
ಟ್ಯಾಂಕಲ್ಲಿ ತುಂಬ ಮೀನಿರುತ್ತೆ, ಅದಕ್ಕೆ ಏರೇಷನ್ ಅಂತ ಹೇಳಿ ಕೊಡಬೇಕು, ಆಕ್ಸಿಜನ್ ಕೊಡಬೇಕು.
ಹ್ಮ್.
ನಾವು ಇಪ್ಪತ್ನಾಲ್ಕು ಗಂಟೆ ಏರೇಟರ್ ಓಡಬೇಕು.
ಹ್ಮ್. ಹ್ಮ್.
ಸೊ ಯಾಕೆ ನಾನು ಹೇಳಿದಾಗೆ ಸ್ಟಾಕಿಂಗ್ ಡೆನ್ಸಿಟಿ ಅಂತ ಒಂದು ಫ್ಯಾಕ್ಟರ್ ಇದೆ.
ಹೌದೌದು.
ಅದು ಕೆರೆಗಳಲ್ಲೆಲ್ಲ ಒಂದು ಮೀನು ಪರ್ ಸ್ಕ್ವೇರ್ ಮೀಟರ್ ಬಿಟ್ಟರೆ ಇದರಲ್ಲಿ thirty to forty fish per square meter ಬಿಡ್ತೀವಲ್ಲ, so oxygen demand ಭಾಳ ಜಾಸ್ತಿ.
ಹಾಂ.
So you will have to take care, ಅದನ್ನು ಸ್ವಲ್ಪ ಸೂಕ್ಷ್ಮವಾಗಿ ನೋಡಬೇಕು.
ಹ್ಮ್.
ಬಟ್ ಮೀನು ಈಗ ಇಸ್ರೇಲಿ ತಂತ್ರಜ್ಞಾನ ಥರ ಅಲ್ಲ, ಮೀನು ಬೇಗ ಬೆಳಿಬೇಕು ಅಂತ ಹೇಳಿದರೆ ಅದು ಅದರದ್ದು ತಿನ್ನುವಂತಹ ಆಹಾರದಿಂದ ಸಿಗುವಂಥ ಎನರ್ಜಿನ ಬೆಳೆಯೋಕ್ಕೆ ಯೂಸ್ ಮಾಡಬೇಕು.
ಹ್ಮ್. ಹ್ಮ್.
ಅದು ಈಜಾಡೋಕ್ಕೆ ಅಥವಾ ಆ ಕಡೆ ಈ ಕಡೆ ಹೋಗೋಕ್ಕೆ ಯೂಸ್ ಮಾಡಿದರೆ ಅದು ಬೆಳೆಯಲ್ಲ, ಮೀಟ್ ಕನ್ವರ್ಟ್ ಆಗಲ್ಲ.
ಹೌದೌದು. ಹ್ಮ್.
ತುಂಬ ಮೀನು ಬಿಡುವಾಗ ಪ್ಲಸ್ ಫೀಡ್ ಕೊಡುವಾಗ ಅವು ಅಲ್ಲೇ ಇರ್ತವೆ, ಅಲ್ಲೇ ತಿಂತವೆ, ಅಲ್ಲೇ ಬೆಳಿತವೆ. ಒಳ್ಳೆ ನೀರಿದೆ, ಒಳ್ಳೆ ಆಕ್ಸಿಜನ್ ಇದೆ, ಸೊ ಅವಕ್ಕೆ ಬೇರೆ ಏನು ಬೇಡ.
ಅಂದರೆ ಈ ರೀಸರ್ಕ್ಯುಲೇಟರಿ ಅಕ್ವಾಕಲ್ಚರ್ ಸಿಸ್ಟಮಲ್ಲಿ ಕಡಿಮೆ ನೀರಿದ್ರೂ ನಾವು ಕೃಷಿ ಮಾಡ್ಬೋದು ಅಂತ.
ಹೌದು ಹೌದು ಹೌದು, ತರ್ಟಿ ಟೈಮ್ಸ್ ಮೋರ್, ಮೂವತ್ತು ಸಲ ಜಾಸ್ತಿ fish per unit area.
ಹ್ಮ್. ಹ್ಮ್.
So ನಿಮ್ಮ ಔಟ್ಪುಟ್ ಸಹ ಭಾಳ ಜಾಸ್ತಿ. ಬಟ್ ಹೇಳುವಷ್ಟು ಸುಲಭ ಇಲ್ಲ, ನೀವು ಅದರಲ್ಲಿ ತಾಂತ್ರಿಕತೆ ಇದೆ, ಪ್ಲಸ್ಸು ನಿಮ್ಮ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಜಾಸ್ತಿ ಇದೆ, ನಿಮ್ಮ ರನ್ನಿಂಗ್ ಕಾಸ್ಟ್ ಜಾಸ್ತಿ ಇದೆ.
ಆ. ಹ್ಮ್. ಸಾಕಷ್ಟು ತಾಂತ್ರಿಕತೆ ಇದೆ.
ಯಾಕೆಂತ ಹೇಳಿದರೆ ಅವಕ್ಕೆ ಬೇರೆ ನ್ಯಾಚುರಲ್ ಫುಡ್ ಸಿಗೋದಿಲ್ಲ ಅಷ್ಟು ಮೀನಿರುವಾಗ.
ಹ್ಮ್ ಹ್ಮ್.
ಸೊ
ಸಾಕಷ್ಟು ಪರಿವೀಕ್ಷಣೆ ಬೇಕಾಗುತ್ತೆ, ಸೂಪರ್ವಿಷನ್.
ಸೂಪರ್ವಿಷನ್ ಬೇಕು, ಪ್ಲಸ್ಸು ಎಕ್ಸ್ಟರ್ನಲ್ ಫೀಡ್ ಹಾಕಲೇಬೇಕು, ಮೂರು ಹೊತ್ತು ಊಟ ಕೊಡಬೇಕು ಅದಕ್ಕೆ. So feed cost is the most important cost.
ಹಾಂ ಹಾಂ ಹಾಂ. ಹಾಂ.
ನಮಗೆ ನಮ್ಮ ಫಾರ್ಮಿಂಗ್ ಸೈಕಲಲ್ಲಿ ನಮ್ಮ ರನ್ನಿಂಗ್ ಕಾಸ್ಟ್ ನೋಡಿದರೆ feed cost is the biggest cost.
ಹಾಂ.
Second is seed.
Hmm.
ಮತ್ತು ಕೊಳಗಳಲ್ಲೂ ಕೂಡ ತಾವು ಮೀನು ಕೃಷಿ ಮಾಡ್ತಾ ಇದ್ದೀರಾ.
ಹೌದು ಹೌದು ಸರ್.
ಅಲ್ಲಿ ಯಾವ ಮೀನುಗಳನ್ನು ಸಾಕ್ತೀರಾ?
ಈಗ ಗ್ರೋ ಔಟ್ ಅಂತ ಮಾಡ್ತೀವಿ. ಅಂದರೆ ನಮ್ಮ ಫಾರ್ಮಿಂಗ್ ಸಿಸ್ಟಮ್ ಹೇಗೆ ಡೆವಲಪ್ ಆಗಿದೆ ಅಂತ ಹೇಳಿದರೆ, ಟೂ ತೌಸಂಡ್ ಫೋರ್ಟೀನಲ್ಲಿ ನಾವು ಮಾತ್ರ ಮಾಡ್ತಾಯಿದ್ವಿ.
ಹ್ಞೂ. ಹಾಂ.
ನಾವು ನಮ್ಮ ಸೆಟಪ್ ಇತ್ತು, ನಮ್ಮ ಫಾರ್ಮ್ ಇತ್ತು, ನಾವು ಬೆಳೆಸ್ತಾ ಇದ್ವಿ, ನಾವು ಮಾರ್ತಾಯಿದ್ವಿ.
ಹ್ಞೂ.
ಈಗ ನಾವು we have encouraged ಸುಮಾರು ಜನರಿಗೆ, ಫಾರ್ಮರ್ಸಿಗೆ ಬೆಳೆಸಿ ಮಾಡಿ ನಾವು ಮಾರುಕಟ್ಟೆ ಮಾಡೋಕ್ಕೆ, ನಮ್ಮ ಮಾರೋಕ್ಕೆ ಏರ್ಪಾಡು ನಾವು ಮಾಡ್ತಾಯಿದ್ದೇವೆ ಅಂತ ಹೇಳ್ಕೊಂಡು ಕಲ್ಪಿಸ್ತಿ ಕೊಡ್ತೀವಿ ಅಂತ ಹೇಳ್ಕೊಂಡು ನಾವು ಎಲ್ಲ ಸ್ಟಾರ್ಟ್ ಮಾಡಿದ್ದಕ್ಕೆ ನಾವು ಏನು ಮಾಡ್ತೀವಿ, ಇನಿಷಿಯಲ್ ರೇರಿಂಗ್ ಮಾಡ್ತೀವಿ.
ಮಂತೆ ಕೊಂಡ್ಕೊಂಡು ನೀವು ಮಾರಾಟ ವ್ಯವಸ್ಥೆನ ಕಲ್ಪಿಸ್ತೀರಾ? ಹ್ಞೂ.
ಅಂದರೆ ಮರಿ is the most delicate part, ಅದನ್ನು ಸೂಕ್ಷ್ಮ ಅದು.
ಹೌದು, ಸೂಕ್ಷ್ಮವಾದ್ದು.
ಅದನ್ನು ನಾವು ಒಂದು ಹತ್ತು ಗ್ರಾಮ್ ಗಂಟ ಬಂದುಬಿಟ್ರೆ ಅದಾದಮೇಲೆ ಅದು ಸಾಯಲ್ಲ, ಅಂದರೆ ಅಷ್ಟು ಬೇಗ ಸಾಯಲ್ಲ ಅಟ್ಲೀಸ್ಟ್.
ಹ್ಞೂ.
ಸೊ ನಾವು ಏನು ಮಾಡ್ತೀವಿ, ಮರಿನ ಹತ್ತು ಗ್ರಾಮ್ ಗಂಟ ಬೆಳೆಸಿ ಅದನ್ನು ನಮ್ಮ ಫಾರ್ಮರ್ಸಿಗೆ ಸ್ವಲ್ಪ ಸಪ್ಲೈ ಮಾಡ್ತೀವಿ.
ಹ್ಞೂ.
ಅವರು ಅದನ್ನು ಕೇಜ್ ಸಿಸ್ಟಮಲ್ಲಿ ಬೆಳೆಸಿ ನಮಗೆ ವಾಪಸ್ ಕೊಡ್ತಾರೆ.
ಓಹೋ.
ಇದು ತಿಲಾಪಿಯ.
ಹ್ಞೂ.
ಇದಲ್ಲದೆ ಅಲಂಕಾರಿಕ ಮೀನು ಸಹ ಮಾಡ್ತಾಯಿದ್ವಿ. ಅಲಂಕಾರಿಕ ಮೀನು ಸಹ ನಾವು ಏನು ಮಾಡ್ತೀವಿ ಅಂತ ಹೇಳಿದರೆ, ಎಪ್ಪತ್ತೆರಡು ಗಂಟೆ ಹುಟ್ಟಿ ಬಂದಿರುವಂತಹ ಮೀನು ಮರಿನ ನಾವು ತರೋದು.
ಹ್ಞೂ.
ಅದು ಕಣ್ಣಿಗೂ ಕಾಣಿಸಲ್ಲ, ಅಷ್ಟು ಸಣ್ಣದು. ಅದನ್ನು ನಾವು ಒಂದು ಇಂಚಿಗೆ ಬೆಳೆಸ್ತೇವೆ.
ಓಹೋ.
ಒಂದು ಇಂಚು ಬೆಳೆಸಿದ ಮೇಲೆ ಅದನ್ನ ಫಾರ್ಮರ್ಸಿಗೆ ಕೊಟ್ಟು ಅವರು ನಮಗೆ ಗ್ರೋ ಔಟ್ ನಾಲ್ಕರಿಂದ ಐದು ಆರು ಇಂಚ್ವರೆಗೆ ಬೆಳೆಸಿ ಅದನ್ನು ನಮಗೆ ವಾಪಸ್ ಕೊಡ್ತಾರೆ.
ಹ್ಞೂ.
ನಾವು ಸಹ ಬೆಳೆಸ್ತಾ ಇದ್ದೇವೆ, ಬಟ್ ನಾವು ನಮ್ಮ ಯೂನಿಟಲ್ಲಿ ನರ್ಸರಿ ರೇರಿಂಗನ್ನು ಮಾಡಿ ಅದನ್ನು ಜಾಸ್ತಿ ಮಾಡ್ತಾ ಇದ್ದೇವೆ.
ಹ್ಞೂ.
ಆ ಥರ ನಾವು ನಮ್ಮ ಯೂನಿಟಿಗ is working like that sir.
ಅಂದರೆ ಈಗ ಕೊಳಗಳನ್ನು ಮಾಡ್ಕೊಳ್ಬೇಕಾದ್ರೆ ಎಷ್ಟು ಉದ್ದ ಅಗಲ ಆಳ ಮಾಡ್ಕೋಬೇಕಾಗತ್ತೆ ನಮ್ಮ ರೈತರು?
ಒಂದಂತ ಹೇಳಿದರೆ ನಿಮ್ಮ ಇರುವಂಥ ಜಾಗ ಏನಿದೆ ಅದು, ಭೂಮಿಯ ಲಭ್ಯತೆ ಏನಿದೆ ಅದು ಅದ್ರ ಮೇಲೆ ಹೋಗ್ತದೆ, ನೀರಿನ ಮೂಲ ಮೇಲೆ ಹೋಗ್ತದೆ, ಮತ್ತು ನಿಮ್ಮ ಇನ್ವೆಸ್ಟ್ಮೆಂಟ್ ಕೆಪಾಸಿಟಿ ಏನಿದೆ ಅದ್ರ ಮೇಲೆ ಹೋಗ್ತದೆ, ನಿಮ್ಮ ಪ್ರಾಜೆಕ್ಟ್ ಪ್ರಪೋಸಲ್ ಹೇಗೆ ಬರಿತೀರೋ ಅದ್ರ ಮೇಲೆ ಹೋಗ್ತದೆ.
ಭೂಮಿಯ ಲಭ್ಯತೆ. ಹಾಂ. ಹಾಂ. ಹ್ಞೂ.
ಸೊ ನಾವು ಸಣ್ಣ ಸಿಂಗಲ್ ಅಂದರೆ ಬ್ಯಾಕ್ ಯಾರ್ಡ್ ಹ್ಯಾಚರಿ ಅಂತ ಗ್ರೋಯಿಂಗ್ ಹೇಳ್ತೀವಿ.
ಹ್ಞೂ. ಹೌದು.
ಅಂದರೆ ಮನೆ ಹಿಂದ್ಗಡೆ ಒಂದು ಸಣ್ಣ ಟ್ಯಾಂಕ್ ಮಾಡಿ ಅಲ್ಲಿಂದ ಹಿಡಿದು ಕಮರ್ಷಿಯಲ್ ಲಾರ್ಜ್ ಫಾರ್ಮ್ವರೆಗೆ ಅಂತ you can ಮಾಡ್ಬೋದು.
ಹ್ಞೂ. ಅಂದರೆ ಎಷ್ಟು ಆಳ ಆದರೂ ನೀರು ಇರಬೇಕಾಗತ್ತೆ, ಇದ್ರ ಸಾಕಾಗತ್ತೆ.
ಮೂರರಿಂದ ನಾಲ್ಕು ಅಡಿ ಅಂತ is the standard sir.
ಹಾಂ.
ಅದು ಮೀನಿಗೆ ಮೂರು ಅಡಿ ಇದ್ದರೆ ಸಾಕು,
ಅಂದರೆ ಎಷ್ಟು ತಿಂಗಳವರೆಗೂ ಕನಿಷ್ಠ ಇರಬೇಕಾಗತ್ತೆ ನೀರು?
ಕಂಟಿನ್ಯೂಸ್ ಯಾ ಇದ್ದರೆ ಒಳ್ಳೆಯದು.
ಹಾಂ. ಯಾವಾಗ? ಹಾಂ.
ಮೀನು ಆ ಥರ ಇದ್ದರೆ, ನೀರು ಚೆನ್ನಾಗಿದ್ದರೆ ಮೀನು ಬೆಳೀತಾ ಇರ್ತದೆ ಅಂತ.
ಹಾಂ.
ಹ್ಞೂ
ಇಲ್ಲಾಂದರೆ ನಾವು ಎಷ್ಟು ಬೆಳೆದಿರುತ್ತೋ ಅಷ್ಟು ಹಿಡಿದು ಮಾರಾಟ ಮಾಡಬೇಕಾಗತ್ತೆ.
ಹೌದು ಹೌದು. ಇಲ್ಲ ಅಂತ ಹೇಳಿದರೆ ನಿಮ್ಮ ಸೈಕಲ್ ಹೆಂಗೆ ಸ್ಟಾರ್ಟ್ ಆಗುತ್ತೆ, ಜೂನಲ್ಲಿ ಈಗ ಮಳೆ ಬಂದ ಮೇಲೆ ನೀರು ಕಲೆಕ್ಷನ್ ಸ್ಟಾರ್ಟ್ ಆಗುತ್ತೆ.
ನೀರು ಕಡಿಮೆ ಆಯ್ತು ಅಂದ್ರೆ. ಹಾಂ.
ಆ ಟೈಮಲ್ಲಿ ನೀವು ಕೆರೆಗೆ ತುಂಬಿಸ್ಕೊತಿದ್ದೀರಿ, ನೆರೆ ತುಂಬಿಸಿದ ಮೇಲೆ ನೀವು ಕೇಜ್ ಹಾಕ್ತೀರಿ. ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರಲ್ಲಿ ಒಂದು ಬೆಳೆಸಿ, ಅಕ್ಟೋಬರ್, ನವಂಬರ್, ಡಿಸೆಂಬರಲ್ಲಿ ಮಾರಿ, ಮತ್ತು ಕಾಫಿ ಸೀಸನ್ ಸ್ಟಾರ್ಟ್ ಆಗುತ್ತೆ, ಎಲ್ಲರೂ ಬ್ಯುಸಿ ಆಗಿಬಿಡ್ತಾರೆ, ಅವರಿಗೆ ಆ ಟೈಮ್ ಇರಲ್ಲ.
ಹೌದು.
ಸೊ ಡಿಸೆಂಬರ್ ಒಳಗೆ ಎಲ್ಲ ಮಾರಿ ಫಿನಿಶ್ ಮಾಡಿಬಿಡ್ಬೋದು.
ಹಾಂ.
ಸೊ ಜಾನ್ವರಿ, ಫೆಬ್ರವರಿ, ಮಾರ್ಚಲ್ಲಿ ಕಾಫಿ ಮಾಡಿದ ಮೇಲೆ ಇರಿಗೇಷನ್ ಆಗುತ್ತೆ. ಇರಿಗೇಷನ್ ಆಗುವಾಗ ನೀರು ಕಮ್ಮಿ ಆಗುತ್ತೆ. ಸೊ ಆ ಸೈಕಲ್ನ ನೀವು ನಿಲ್ಲಿಸ್ತೀರಿ.
ಹ್ಞೂ.
ಪುನಃ ನೀವು ಮಳೆ ಬಂದು ನೀರು ತುಂಬುವಾಗ you will be ready next batch ಹಾಕೋಕ್ಕೆ.
ಮತ್ತು ಏನೇನು ಆಹಾರ ಕೊಡಬೇಕಾಗತ್ತೆ?
ಎರಡು ಥರ ನೀವು ಈಗ ಗೆಂಡೆ ಮೀನು ಅಂತ ಹೇಳಿದರೆ, ಕಾಟ್ಲಾರೋ, ಗ್ರಾಸ್ ಕಾರ್ಪ್ ಕಾರ್ಪ್ ಅಂತ ಹೇಳಿದರೆ ಅವಕ್ಕೆ ಮೋಸ್ಟ್ ಇಂಪಾರ್ಟೆಂಟ್ is plankton ಅಂತ ಹೇಳ್ತೀವಿ.
ಹಾಂ. ಹೌದು.
ಅದಕ್ಕೆ ಪ್ಲ್ಯಾಂಕ್ಟಾನ್ ಬರಬೇಕು ಅಂತ ಹೇಳಿದರೆ ನೀವು ನ್ಯೂಟ್ರಿಷನ್ ಕೊಡಬೇಕು.
ಹಾಂ.
ಒಂದೋ ಕೋಳಿ ಗೊಬ್ಬರ ಕೊಡಬೇಕು, ಇಲ್ಲ ಸಗಣಿ ಗೊಬ್ಬರ ಕೊಡಬೇಕು.
ಹಾಂ. ಅಂದರೆ ಜಲಸಸ್ಯಗಳು ಉತ್ಪಾದನೆ ಆಗೋದಕ್ಕೆ.
ಉತ್ಪಾದನೆ ಆಗಲೇಬೇಕು. That is the main source of food.
ಅದನ್ನು ಸಪ್ಲಿಮೆಂಟ್ ಮಾಡೋದು ಫಿಶ್ ಫೀಡ್ ಅಂತ, ಎಕ್ಸ್ಟ್ರೂಡೆಡ್ ಪೆಲೆಟೈಸ್ಡ್ ಫಿಶ್ ಫೀಡ್ ಅಂತ ಸಿಗುತ್ತೆ.
ಹ್ಞೂ ಹಾಂ ಹಾಂ ಹ್ಞೂ
ಅದು ಫ್ಲೋಟಿಂಗ್ ಫಿಶ್ ಫೀಡು. ಅದರಲ್ಲಿ ಬೇರೆ ಬೇರೆ ಕಂಪನಿಗಳ ಬೇರೆ ಬೇರೆ ಸೈಜ್ಗಳು ಸಿಗ್ತವೆ, ಬೇರೆ ಬೇರೆ ಪ್ರೋಟೀನ್ ಲೆವೆಲ್ ಸಿಗುತ್ತೆ. ಸೊ ನಿಮ್ಮ ಡಿಸಿಷನ್ ಬೇಸ್ಡ್ ಆನ್ ಯಾವ ಸ್ಟೇಜ್ ಆಫ್ ಫಾರ್ಮಿಂಗಲ್ಲಿ ಇದ್ದೀರಿ ಅದ್ರ ಮೇಲೆ ಆ ಡಿಸಿಷನ್ ಡಿಪೆಂಡ್ ಆಗುತ್ತೆ.
ಹ್ಞೂ ಹ್ಞೂ ಮತ್ತು ಶ್ಯಾಮ್ ಅವರು, ತಾವು ಕೊಯ್ಲೋತ್ತರ ತಂತ್ರಜ್ಞಾನದಲ್ಲೂ ಕೂಡ ಸಾಕಷ್ಟು ಮುಂದಿದ್ದೀರಾ ಅಂತ ಹೇಳ್ಬೋದು. ಮೌಲ್ಯವರ್ಧನೆ ಕೂಡ ಮಾಡ್ತಾ ಇದ್ದೀರಾ.
ಹೌದು ಸರ್.
ಏನೇನೆಲ್ಲ ಮಾಡ್ತಾ ಇದ್ದೀರಾ ಇದರಲ್ಲಿ ಉತ್ಪಾದನೆ ಆದಮೇಲೆ?
ಸೊ ಓಕೆ, ನಾವೀಗ ಮೀನು ಬೆಳೆಸುವಾಗ ನಮ್ಮ ಫೋಕಸ್ ಏನಿತ್ತು, ನಮ್ಮ ಥಾಟ್ ಪ್ರಾಸೆಸ್ಸು ಬೆಳೆಸೋ ಬಗ್ಗೆ ಮಾತ್ರ.
ಹ್ಞೂ
ಹೇಗೆ ಬೆಳೆಸ್ಬೋದು ಹೇಗೆ ಬೆಳೆಸ್ಬೋದು ಯಾವ ಥರ ಜಾಸ್ತಿ ಬೆಳೆಸ್ಬೋದು, ಏನು ಮಾಡಬೇಕು, ಯಾವುದು ಬೆಳೆಸೋದು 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 ಉತ್ಪಾದನೆಗೆ ತುಂಬ ಒತ್ತು ಕೊಟ್ಟಿದ್ವಿ.
ಬೆಳೆಸಿ ಮಾರಾಟ ಮಾಡೋದು, ಉತ್ಪಾದನೆಗೆ ಒತ್ತು ಕೊಡೋದು. ಹ್ಞೂ
ನಾವು ಮಾರ್ಬಿಡೋದು ಅಂತ ನಾವು ಯೋಚನೆ ಮಾಡಿದ್ವಿ, ಮೀನಲ್ಲ ಮಾರ್ಬಿಡ್ತೀವಿ ಅಂತೇಳಿ. ಬಟ್ ಮೀನು ಬೆಳೆದ ಜಾಸ್ತಿ ಆದಾಗಲೇ ನಮಗೆ ಅಂದಾಜು ಸಿಕ್ಕಿದ್ದು ಮಾರಾಟ ಎಷ್ಟು ಕಷ್ಟ ಇದೆ ಅಂಥೇಳಿ.
ಹಾಂ ಹಾಂ
ತುಂಬ ವರ್ಷ ತೊಗೊಂಡಿದ್ದೀವಿ ನಾವು, ಟೆನ್ ಇಯರ್ಸ್ ದಾಟಿದ್ದೀವಿ ಈಗ.
ಹ್ಞೂ
ನಾವು ಮೀನು ಬೆಳೆಸೋದು, ಅದನ್ನು ಕ್ಲೀನ್ ಮಾಡಿ ಮಾರೋದು, ಕ್ಲೀನ್ ಮಾಡದೆ ಮಾರೋದು, ಏನೆಲ್ಲೋ ಟ್ರೈ ಮಾಡಿದ್ದೀವಿ ನಾವು.
ಹ್ಞೂ
ಈಗ ಒಂದು ಸ್ಟ್ಯಾಂಡರ್ಡ್ ಪ್ರಾಸೆಸ್ಸಿಗೆ ಬಂದಿದ್ದೇವೆ ನಾವು.
ಹ್ಞೂ
ನಾವು ಎಷ್ಟು ಮೀನಿದ್ರೂ ಸಹ ನಮ್ಮ ಮಾರುಕಟ್ಟೆಗೆ ಎಷ್ಟು ಬೇಕೋ ಅಷ್ಟು ಕೊಟ್ಟು ಬಾಕಿನ ನಾವೀಗ P M F M E ಅಂತ ಒಂದು ಸ್ಕೀಮಲ್ಲಿ we have put up a small scale processing unit ಅಂತ ಹಾಕ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹಾಂ ಓಹೋ ಹಾಂ ಹ್ಞೂ
ಅದರಲ್ಲಿ ಏನಿದೆ, ಮೀನು ಕ್ಲೀನ್ ಮಾಡ್ತೀವಿ, ಮೀನನ್ನ ಫಿಲೆ ಮಾಡ್ತೀವಿ, ಮೀನನ್ನ ಫ್ರೀಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಫ್ರೀಸ್ ಮಾಡಿದ ಮೀನು ಫಿಲೇನ ಆರು ತಿಂಗಳವರೆಗೆ ಫ್ರೀಸರಲ್ಲಿ ಇಟ್ಕೋಬೋದು, ಏನು ತೊಂದರೆ ಇಲ್ಲ.
ಹ್ಞೂ
ಮತ್ತು ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್ ಮಾಡ್ತೀವಿ, ಮೌಲ್ಯವರ್ಧಿತ ಉತ್ಪನ್ನಗಳಂತ ಮಾಡ್ತೀವಿ.
ಮೌಲ್ಯವರ್ಧಿತ ಉತ್ಪನ್ನಗಳು ಉತ್ಪನ್ನಗಳು
ಫಿಶ್ ಫಿಂಗರ್ಸು, ಫಿಶ್ ಕಟ್ಲೆಟು, ಕ್ರೊಕೇಟ್ಸು ಮತ್ತು ಬೇರೆ ಬೇರೆ ಪ್ರಾಡಕ್ಟ್ಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅವೆಲ್ಲ ನಮ್ಮ ಜಸ್ಟ್ ಮೀನ್ ಅಂತ ಒಂದು ಬ್ರ್ಯಾಂಡ್ ಮಾಡಿಬಿಟ್ಟು ನಾವು ಅದನ್ನು ಮಾರಾಟ ಮಾಡ್ತಾಯಿದ್ವಿ.
ಮಾರಾಟ ಮಾಡಿದರೆ ಹಾಂ
ಕೊಡಗಿನಲ್ಲಿ ಮಾತ್ರ ಮಾರ್ತಾ ಇದ್ದೀವಿ ನಾವೀಗ.
ಹಾಂ
ಯಾಕೆ ಕೊಡಗಿನಲ್ಲಿ ಮಾತ್ರ ಮಾತ್ರ ಮಾರ್ತಾ ಇದೀವಿ ಅಂತ ಹೇಳಿದ್ರೆ, ಒಂದು ಬೇರೆಲ್ಲಿಂದ ಮೀನು ತಂದು ನಾವು ಮಾಡುವಂಥ ಇಂಟ್ರೆಸ್ಟ್ ನಮಗಿಲ್ಲ.
ಹ್ಞೂ ಹ್ಞೂ
ನಮ್ಮ ಪಿಚ್ಚೆ ಅದು, ನಮ್ಮ ಮೀನು ನಮ್ಮಲ್ಲಿ ಬೆಳೆದಿರೋದು ಕೊಡಗಿನ ಪ್ರಾಡಕ್ಟ್ ಅಂತ ಹೇಳ್ಕೊಂಡೇ ಮಾರೋದು ಮಾ ಆಗಬೇಕದು.
ಹಾಂ ನಿಮ್ಮಲ್ಲೇ ಮೌಲ್ಯವರ್ಧನೆ ಆಗಬೇಕದು.
ನಾವೇನು ಆಂಧ್ರದಲ್ಲಿ ಬೆಳೆಸಿದ ಮೀನ ತಂದು ಇಲ್ಲಿ ಮಾಡ್ಕೊಂಡು ಮಾರಿದರೆ ಅದು it is not fair
ನಿಮ್ಮ ಫಾರ್ಮಲ್ಲೇ ಉತ್ಪಾದನೆ ಆಗಿದ್ದು ನಿಮ್ಮಲ್ಲೇ ಮೌಲ್ಯವರ್ಧನೆ ಆಗಬೇಕು.
ಆಗಬೇಕು. ನಮ್ಮ ಫಾರ್ಮು ಅಥವಾ ನಮ್ಮ ಫಾರ್ಮರ್ಸು, ಸುತ್ತಮುತ್ತ ಇರೋ ಫಾರ್ಮರ್, ನಮ್ಮಲ್ಲಿ ನಮ್ಮ ಜೊತೆ ಯಾರು ಟೈಅಪ್ ಮಾಡಿಕೊಂಡು ಫಾರ್ಮಿಂಗ್ ಮಾಡ್ತಾರೋ ಅವರಲ್ಲಿ ಬಂದಿದ್ದನ್ನೆಲ್ಲ ನಾವು ಬೆಳ್ಕೋತೀವಿ.
ಹಾಂ, ಸುತ್ತಮುತ್ತ ಇರುವಂಥವ್ರು.
ಯಾಕೆ ಮಾಡಿದ್ವಿ? ಮೋಸ್ಟ್ ಇಂಪಾರ್ಟೆಂಟ್ ರೀಸನ್ is, ತುಂಬ ಮೀನಿದ್ದಾಗ ಮಾರಕ್ಕೆ ಆಗಲ್ಲ ಅಂತ ಆಗುವಾಗ ಡಿಸ್ಟ್ರೆಸ್ ಸೇಲ್ ಆಗಿಬಿಡುತ್ತೆ.
ಹೌದು, ಕಡಿಮೆ ಬೆಲೆಗೆ ಮಾರಾಟ ಮಾಡೋದು.
ನಾವು ಹಿಡಿದು ಹಿಡಿದು ಕಡಿಮೆ ಬೆಲೆಗೆ ಮಾರಬೇಕಾಗುತ್ತೆ, ನಮ್ಮ ಕಾಸ್ಟ್ ಪ್ರೊಡಕ್ಷನು ಬರಲ್ಲ ಆಗ.
ಹೌದು.
ಸೊ ಅದನ್ನು ಓವರ್ಕಮ್ ಮಾಡಬೇಕು ಅಂತ ಹೇಳಿ ನಾವು ಈ ಪ್ರಾಸೆಸ್ನ ಇಟ್ಕೊಂಡಿದ್ದೀವಿ. ಈಗ ನಮಗೆ ಡಿಸ್ಟ್ರೆಸ್ ಸೇಲ್ ಅಂತ ಇಲ್ಲ.
ಹ್ಞೂ
ನಾವು ಏನು ಬೆಳೆಸ್ತೀವೋ ಯಾರಾದರೂ ಹಿಡಿದ್ರು ಸಹ ನಾವು ತಂದು ನಮ್ಮ ಫಾರ್ಮಲ್ಲಿ ಅದನ್ನ ಪ್ರಾಸೆಸ್ ಮಾಡಿ ಅದನ್ನ ಫ್ರೀಸ್ ಮಾಡಿ ರೆಡಿ ಮಾಡಿ ಇಟ್ಬಿಡ್ತೇವೆ ನಾವು, ತೊಂದರೆ ಇಲ್ಲ ಅದು.
ಹಾಂ ಹಾಂ ಹ್ಞೂ
ಈಗ ಒಂದೊಂದು ಸಲ ಕರೆಂಟ್ ಇರಲ್ಲ, ರಾತ್ರಿ ಇಡೀ ಕರೆಂಟ್ ಇದ್ದಾಗ ನಮ್ಮ ಒಂದೊಂದು ಟ್ಯಾಂಕ್ ಸ್ವಲ್ಪ ಡೆಲಿಕೇಟ್ ಆಗಿಬಿಡ್ತದೆ, ಮೀನು ಸಾಯಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಆ ಟೈಮಲ್ಲಿ ಫುಲ್ ಹಾರ್ವೆಸ್ಟ್ ಮಾಡಿಬಿಟ್ಟು ಅದನ್ನ ಕ್ಲೀನ್ ಮಾಡಿಬಿಟ್ಟು ಇಟ್ಬಿಡ್ತೇವೆ.
ಓಹೋ
ಮೀನು ತುಂಬ ಬೇಗ ಹಾಳಾಗುವಂತಹ ಒಂದು ಪ್ರಾಡಕ್ಟ್, ತುಂಬ ಬೇಗ ಅದನ್ನ ಹಿಡಿದು ನೀವೊಂದು ತ್ರೀ ಅವರ್ಸ್ ಹೊರಗಿಟ್ಬಿಟ್ರೆ ಹಾಳೇ ಆಗ್ಬಿಡುತ್ತೆ, ಇನ್ನು ಕೊಳೆಯೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ಬೇಗ ಹಾಳಾಗುತ್ತೆ ಅದು.
ಹೌದು, ಆಹಾರ ಪದಾರ್ಥ ಕೊಳೆಯೋದಕ್ಕೆ ಪ್ರಾರಂಭ ಆಗುತ್ತೆ. ಹ್ಞೂ
ಒಂದು ಫ್ರೆಶ್ನೆಸ್ ಮೇಂಟೈನ್ ಮಾಡಬೇಕು, ಇನ್ನೊಂದು ಕ್ವಾಲಿಟಿ ಪ್ರಾಡಕ್ಟ್ ಕೊಡಬೇಕು.
ಹ್ಞೂ
ಇವೆರಡೂ ಮಾಡಬೇಕು ಅಂತ ಹೇಳ್ಕೊಂಡು ನಾವು ಜಸ್ಟ್ ಮೀನ್ ಅಂತ ಒಂದು ಬ್ರ್ಯಾಂಡ್ ಮಾಡಿ we are selling it ಅಂತ ಮಾಡ್ತೀವಿ.
ಹಾಂ, ಅದರಿಂದ ಬೇರೆ ರೈತರಿಗೂ ಅನುಕೂಲ ಆಗಿದೆ.
ಹೌದು, ಈಗ ಈ ನಮ್ಮ ಜೊತೆ ಯಾರೆಲ್ಲ ಟೈಅಪ್ ಮಾಡ್ಕೊತಾರೋ ಅಥವಾ ಯಾರೆಲ್ಲ ಬೆಳೆಸ್ತಾರೋ, we want to support all of them.
ಹ್ಮ್.
ಎಲ್ರಿಗೂ ಸಪೋರ್ಟ್ ಮಾಡ್ಬೇಕು ನಾವು.
ಹ್ಮ್ ಹ್ಮ್
ನಮ್ಮ ಪ್ರಾಡಕ್ಟನ್ನು ಈಗ ಸದ್ಯಕ್ಕೆ ಕೊಡಗಿನಲ್ಲಿ ಮಾಡ್ತಾ ಇದ್ದೀವಿ. ಯಾಕೆಂತ ಹೇಳಿದ್ರೆ ಲಾಜಿಸ್ಟಿಕ್ಸ್ ನಾವು ಕೊಡಗಿಗೆ ವರ್ಕ್ ಮಾಡಿದ್ದೇವೆ.
ಹ್ಮ್.
ಪ್ರಾಡಕ್ಟ್ ಜಾಸ್ತಿಯಾಗಿ ಮಾರ್ಕೆಟಿಗೆ ಹಾಕ್ಬೋದು ಅಂತ ಹೇಳೋ ಟೈಮಲ್ಲಿ ನಾವು we want to go to the cities.
ಮತ್ತು ಇನ್ನೊಂದು ಶ್ಯಾಮಯ್ಯಪ್ಪ ಅವರೇ, ನಿಮ್ಮ ಒಂದು ಮೀನುಗಾರಿಕೆ ವೈಶಿಷ್ಟ್ಯ ಅಂದರೆ ಇಲ್ಲಿ ಉತ್ಪಾದನೆ ಆಗುವಂಥ ತ್ಯಾಜ್ಯವನ್ನು ಕೂಡ ನೀವು ಮರುಬಳಕೆ ಮಾಡ್ಕೊಳ್ತಾ ಇದ್ದೀರಾ, ಇದು ಹೇಗೆ ಅಂತೀರಿ?
ಹ್ಞೂ ಹ್ಞೂ ಸರ್, ಈಗ ರೀಸರ್ಕ್ಯುಲೇಟರಿ ಸಿಸ್ಟಮ್ ಅಂತ ಹೇಳುವಾಗ ನಮಗೆ ವಿ ರಿಯಲೈಸ್ಡ್ ಒಂದು ತುಂಬ ವೇಸ್ಟ್ ಜನ್ರೇಷನ್ ಆಗುತ್ತೆ, ತ್ಯಾಜ್ಯ ಜನ್ರೇಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಅದನ್ನು ನಾವು ಪ್ರಾಸೆಸ್ ಮಾಡಿ ಏನಾದರೂ ಮಾಡ್ಬೋದು ಅಂತ. ನ್ಯೂಟ್ರಿಷನ್ ಅದು ನೈಟ್ರೋಜನ್ ತುಂಬ ಹೆಚ್ಚಿದೆ ಅದರಲ್ಲಿ.
ಹ್ಮ್ ಹ್ಮ್
ಸೊ ನಾವು ಏನು ಮಾಡಿದ್ವಿ, ಇನ್ಸ್ಟಾಲ್ಡ್ ಹೈಡ್ರೋಪೋನಿಕ್ ಯೂನಿಟ್ ಅಂತ ಹೇಳ್ತೀವಿ ಅದಕ್ಕೆ, ಜಲ ಕೃಷಿ ಘಟಕ ಅಂತ ಎಸ್ಟಾಬ್ಲಿಷ್ ಮಾಡಿದ್ವಿ.
ಜಲಕೃಷಿ ಘಟಕ. ಹಾಂ
ಅಂದರೆ ಏನು ಮೀನು ಟ್ಯಾಂಕ್ ಇದೆಯೋ ಅದ್ರ ಮೇಲೇ ಸೆಟಪ್ ಮಾಡಿಕೊಂಡು ನಾವು ಗಿಡ ಬೆಳೆಸ್ತಾ ಇದ್ವಿ.
ಹಾಂ ಹ್ಮ್ ಓಹೋ,
ಯಾವುದೆಲ್ಲ ಗಿಡ ಬೆಳೆಸ್ತಾ ಇದ್ವಿ ಅಂತ ಹೇಳಿದ್ರೆ ಎಕ್ಸಾಟಿಕ್ ವೆಜಿಟೇಬಲ್ಸ್ ಬೆಳೆಸ್ತಾ ಇದ್ವಿ, ಲೈಕ್ ತರಕಾರಿಗಳು, ಲೆಟ್ಯೂಸು, ಪಾಲಕ್, ಸ್ಟ್ರಾಬೆರಿ, ಕ್ಯುಕುಂಬರ್ಸು, ಟೊಮೆಟೊಗಳು, ಆ ಥರ ಸುಮಾರು ಪ್ರಾಡಕ್ಟು ಬೆಳೆಸ್ತಾ ಇದ್ವಿ.
ಹೊರ ಹೊರದೇಶದ ತರಕಾರಿಗಳು. ಹ್ಮ್ ಹಾಂ ಹ್ಮ್ ಓಹೋ ಹಾಂ
ಅದನ್ನು ನಾವು ಲೋಕಲ್ ಮಾರ್ಕೆಟಿಗೆ ಸೇಲ್ ಮಾಡ್ತಾ ಇದ್ವಿ.
ಹ್ಮ್
ಹೈಡ್ರೋಪಾನಿಕ್ದು ವಿಶೇಷತೆ ಅಂತ ಹೇಳಿದ್ರೆ water consumption is very less ಅದರಲ್ಲಿ.
ಹ್ಮ್
ಅಂದರೆ ವಾಟರ್ ವೇಸ್ಟೇಜ್ ತುಂಬ ಕಮ್ಮಿ, ಎಲ್ಲ ಮರುಬಳಕೆ ಎಲ್ಲ ಆಗುತ್ತೆ, ಮರುಬಳಕೆ ಆಗ್ತಾ ಇರ್ತದೆ ಅದು.
ಹಾಂ, ಬಹಳ ಕಡಿಮೆ ಇರುತ್ತೆ. ಹ್ಮ್ ಹಾಂ ಹ್ಮ್
ಗಿಡಕ್ಕೆ ನೀರು ಬೇಕು, ಅದು ಯೂಸ್ ಮಾಡ್ಕೊತದೆ, ಬಾಕಿ ನೀರೆಲ್ಲ ವಾಪಸ್ಸು ನಮ್ಮ ಸಿಸ್ಟಮಿಗೆ ಬರ್ತದೆ.
ಹ್ಮ್
ಬೇರೆ ಫಾರ್ಮಿಂಗ್ ಸಿಸ್ಟಮ್ಸಲ್ಲಿ ಹಾಗಿರಲ್ಲ, ಕೊಟ್ಟಿದ್ದ ನೀರಲ್ಲಿ ಮೂವತ್ತು ಪರ್ಸೆಂಟ್ ಯೂಸ್ ಆಗುತ್ತೆ, ಸೆವೆಂಟಿ ಪರ್ಸೆಂಟ್ ವೇಸ್ಟ್, ಅದು ನೆಲಕ್ಕೆ ಹೋಗ್ಬಿಡುತ್ತೆ, ಇಲ್ಲ ಆವಿಯಾಗಿ ಹೋಗ್ಬಿಡುತ್ತೆ, ಇವೆಲ್ಲ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹೈಡ್ರೋಪೋನಿಕಲ್ಲಿ you are using ninety five percent of the water.
ಅಂದರೆ ಅದಕ್ಕೆ ವಿಶೇಷವಾದ ವ್ಯವಸ್ಥೆ ಬೇಕಾಗುತ್ತೆ ಹೈಡ್ರೋಪೋನಿಕ್ಸ್ ಮಾಡೋದಕ್ಕೆ.
ಹೌದು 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 you have to
ಬೇರುಗಳು ಮಾತ್ರ ಈ ತ್ಯಾಜ್ಯ ನೀರಿನಲ್ಲಿರುತ್ತೆ, ಮೇಲ್ಗಡೆ ತರಕಾರಿ ಬೆಳೀತಾ ಇರುತ್ತೆ.
ಹೌದು, ತರಕಾರಿ ಬೆಳೀತಾ ಇರ್ತದೆ.
ಹಾಂ ಹಾಂ
ಹಾಂ, ಎನರ್ಜಿ ಬೇಕು ಅಂದರೆ ಕರೆಂಟ್ ಇರಬೇಕು, ಮತ್ತು ಸ್ವಲ್ಪ ಟೈಮಿಂಗ್ ನೋಡ್ಕೋಬೇಕು, ಸೂರ್ಯನ ಬೆಳಕು ಅಫ್ಕೋರ್ಸ್ ಬೇಕು.
ಹಾಂ ಹ್ಞೂ ಸೂರ್ಯನ ಬೆಳಕು ಬೇಕಾಗುತ್ತೆ.
ಮತ್ತು ನಾವು ಆದಷ್ಟು ಪೆಸ್ಟಿಸೈಡ್ ಫ್ರೀ ಇದ್ದೇವೆ, ಅಂದರೆ ಪಾಲಿ ಹೌಸ್ ಮಾಡ್ಕೊಂಡಿದ್ದೇವೆ, ಅದರೊಳಗೆ ಬೆಳೆಸ್ತಾ ಇದ್ದೇವೆ.
ಹ್ಞೂ ಹ್ಞೂ
ಅದರಲ್ಲಿ ಕ್ರಿಮಿಕೀಟಗಳು ಅಥವಾ ಫಂಗಸ್ಸು ಅವೆಲ್ಲ ಬರದ ಹಾಗೆ ನಾವು ಸೂಕ್ಷ್ಮವಾಗಿ ನೋಡ್ಕೋತೀವಿ.
ಹ್ಞೂ ಮತ್ತು ಈ ಮೀನು ಕೃಷಿಯನ್ನು ಮಾಡುವಾಗ, ಈ ಮೀನುಗಳನ್ನು ಸಂಸ್ಕರಣೆ ಮಾಡುವಾಗ ಸಾಕಷ್ಟು ತ್ಯಾಜ್ಯಗಳು ಬರ್ತವೆ.
ಹೌದು ಸರ್, ಹೌದು.
ಮೀನಿನ ತ್ಯಾಜ್ಯಗಳು, ಮೀನಿನ ತಲೆ ಆಗ್ಬೋದು ಅಥವಾ ಅದ ಸ್ಕೇಲ್ಸ್, ಉರುಫೆಗಳು ಅಂತೀವಲ್ಲ, ಅದು ಕರುಳು, ಇದೆಲ್ಲ, ಅದನ್ನ ಏನಾದರೂ ಬಳಕೆ ಮಾಡ್ಕೊಳ್ತೀರಾ?
ಹ್ಞೂ ಹೌದು ಸರ್. ಈಗ ಏನಾಗಿದೆ ಗೊತ್ತಾ, ಟೆನ್ ಇಯರ್ಸ್ ಈಗ ಎಕ್ಸ್ಪೀರಿಯನ್ಸ್ ನಮ್ಮದಲ್ಲ ರೀಸರ್ಕ್ಲ ಇಂಟೆನ್ಸಿವ್ ಫಾರ್ಮಿಂಗಲ್ಲಿ ಒಂದೊಂದನ್ನು ಒಂದೊಂದು ಸ್ಟೇಜಲ್ಲಿ ನಾವು ಬೆಳೆಸ್ತಾ ಬರ್ತಿದ್ವಿ.
ಹಾಂ ಹ್ಞೂ
ನಾವು ಪ್ರೌಡಾಗಿ ಹೇಳ್ತಿದ್ದೀನಿ ನಾನು, we are a zero waste farm.
ಹ್ಞೂ ಓಹೋ, ಶೂನ್ಯ ತ್ಯಾಜ್ಯ ಕೃಷಿ ಕ್ಷೇತ್ರ.
ಅಂದರೆ ನಮ್ಮ ಶೂನ್ಯ ತ್ಯಾಜ್ಯ ಫಾರ್ಮ್ ಕೃಷಿ ಕ್ಷೇತ್ರ ನಮ್ಮದು.
ಹಾಂ ಹ್ಞೂ
ಏನೂ ವೇಸ್ಟ್ ಇರಲ್ಲ ನಮ್ಮಲ್ಲಿ. ಏನೆಲ್ಲ ತರಕಾರಿ ವೇಸ್ಟ್ ಬರುತ್ತೋ ಅದು ಕಾಂಪೋಸ್ಟಿಗೆ ಹೋಗ್ತದೆ.
ಹ್ಞೂ
ನಮ್ಮ ಮೀನಿನ ಕ್ಲೀನ್ ಮಾಡಿ ಸಿಗುವಂಥ ವೇಸ್ಟಲ್ಲಿ ಈಗ ನಾವು we are using a technology where we are producing liquid fish fertiliser ಅಂತ.
ಹ್ಞೂ ಹ್ಞೂ ಓಹೋ, ದ್ರವರೂಪದ ಮೀನು ತ್ಯಾಜ್ಯ ಗೊಬ್ಬರ.
ಅದು ಜಸ್ಟ್ ಗ್ರೋ ಅಂತ ಒಂದು ಗೊಬ್ಬರ, ಲಿಕ್ವಿಡ್ ಫಿಶ್ ವೇಸ್ಟ್ ಫರ್ಟಿಲೈಸರ್ ಅಂತ ಮಾಡ್ತಾ ಇದ್ದೇವೆ.
ಹ್ಮ್. ಹ್ಮ್.
ಜಸ್ಟ್ ಗ್ರೋ ಅಂತ ಅದರದ್ದು ಹೆಸರು.
ಹ್ಮ್. ಹ್ಮ್.
ಅದರಲ್ಲಿ ತುಂಬ ರಿಚ್ ಇನ್ ನೈಟ್ರೋಜನ್, ತುಂಬ rich in calcium, because of bones ಎಲ್ಲ ಯೂಸ್ ಮಾಡಿ ಕರಗಿಸ್ತೀವಿ ಮಾಡ್ತೀವಲ್ಲ, ತುಂಬ ಜಾಸ್ತಿ ಇದೆ.
ಹ್ಮ್. ಹ್ಮ್. ಸುಣ್ಣದ ಅಂಶ ಜಾಸ್ತಿ ಇರುತ್ತೆ.
ಆ್ಯಂಡ್ ಇವೆಲ್ಲ ಕ್ಯಾಲ್ಶಿಯಂ ಹೇಗೆ ಅಂತ ಹೇಳಿದರೆ ಅವೈಲೇಬಲ್. ಅಂದರೆ ನಾವು ಫೋಲಿಯರ್ ಸ್ಪ್ರೇ ಕೊಡುವಾಗ ಪ್ಲಾಂಟಿಗೆ ಸುಲಭವಾಗಿ ತಗೊಳ್ಳುವಂತಹ
ಹಾಂ. ಅಂದರೆ ಈ ದ್ರವರೂಪದ ಗೊಬ್ಬರವನ್ನು ಸಿಂಪರಣೆ ಮೂಲಕನೇ ಕೊಡಬೇಕಾಗತ್ತೆ ಅವರು.
ಸಿಂಪರಣೆ ಮೂಲಕ ಕೊಡ್ಬೋದು, ಇಲ್ಲ ಡ್ರೆಂಚು ಮಾಡ್ಬೋದು.
ಹಾಂ ಹಾಂ, ಬುಡಕ್ಕೆ ಹಾಕ್ಬೋದು.
ನೀವು ಬುಡಕ್ಕೆ ಹಾಕ್ಬೋದು. ಬುಡಕ್ಕೆ ಹಾಕಿದರೆ ಬೇರ್ ಜಾಸ್ತಿ ಆಗುತ್ತೆ, ಪ್ಲಾಂಟ್ ಬೇಗ ಬೆಳೀತದೆ.
ಹಾಂ.
ನೀವು ಸ್ಪ್ರೇ ಕೊಟ್ಟರೆ ಅದು ಇಮಿಡಿಯೇಟಾಗಿ ರಿಸಲ್ಟ್ ಕಾಣುತ್ತೆ ನಿಮಗೆ. ಕೆಮಿಕಲ್ ಫರ್ಟಿಲೈಸರ್ ಥರ ಕಾಂಪ್ಲೆಕ್ಸ್ ಅಲ್ಲ ಅದು. ಅಂದರೆ ಒಂದು ಹಾಕಿದರೆ ಇನ್ನೊಂದ್ರ ಜೊತೆ ಬೈಂಡ್ ಆಗಿಬಿಡುತ್ತೆ, ಅದು ಹಾಕಲ್ಲ ಇದು ಹಾಕೋಕ್ಕಾಗಲ್ಲ ಅಂತ ಏನಿಲ್ಲ.
ಹ್ಮ್.
This is compatible with everything, ಎಲ್ಲದ್ರ ಜೊತೆ ಸೇರ್ಕೋಬೋದು. ನಾವೀಗ ನಮ್ಮ ತೋಟಗಾರಿಕೆಯಲ್ಲಿ ನಾನು I am using ಇದನ್ನು ತುಂಬ ಬಳಸ್ತಾ ಇದ್ದೇನೆ. ಪೆಪ್ಪರಿಗಾಗಲಿ, ಕಾಫಿಗಾಗಲಿ, ನಮ್ಮ ಹೈಡ್ರೋಪೋನಿಕ್ ಫಾರ್ಮಲ್ಲಾಗಲಿ, ಎಲ್ಲದರಲ್ಲೂ we are using liquid fish fish waste fertiliser. ಅದು ಬೋರ್ಡೋ ಜೊತೆನೂ ಯೂಸ್ ಮಾಡ್ತಾ ಇದ್ದೇವೆ, ಕಂಪ್ಯಾಟಿಬಲು. ನಮಗೆ cost wise also it is working out very effective. ಈಗ ಹೊರಗೆ ಸಿಗುವಂತಹ ಫರ್ಟಿಲೈಸರ್ ಕಂಪೇರ್ ಮಾಡಿದರೆ ನಮ್ಮ fertiliser has become very cheap for us.
ಹಾಂ. ಹ್ಮ್. ಹಾಂ. ಹಾಂ ಹಾಂ ಹಾಂ.
ಈಗ ಸ್ಪೆಷಲಿ ಕಾಫಿ ಈಗ ಕುಯ್ಲಾಗಿದೆ, ಈಗ ಫಸ್ಟ್ ರೌಂಡ್ ಬ್ಲಾಸಮ್ ಬರುವಂತಹ ಇರಿಗೇಷನ್ ಮಾಡ್ತಿದ್ವಿ.
ಹ್ಮ್. ಹ್ಮ್.
ಸೊ ಈ ಸ್ಟೇಜಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದರೆ, ಪ್ಲಾಂಟು ಇಷ್ಟು ಟೈಮ್ ಈಗ ಸೋತಿದೆಯಲ್ಲ, ಈಗ ಒಂದು ಫರ್ಟಿಲೈಸರ್ ಕೊಟ್ಟರೆ ಈಗ ಇರಿಗೇಷನ್ದು ಹಿಂದ್ಗಡೆ ಪ್ಲಾಂಟ್ದು productivity will become very high, because calcium ಸಿಗುತ್ತೆ, ನೈಟ್ರೋಜನ್ ಸಿಗುತ್ತೆ, ಫಾಸ್ಫರಸ್ ಇದೆ, ಪೊಟ್ಯಾಶ್ ಇದೆ, ಮೈಕ್ರೋನ್ಯೂಟ್ರೆಂಟ್ ಇದೆ, ಎಲ್ಲ ಇದೆ ಇದರಲ್ಲಿ.
ಹಾಂ. ಹಾಂ, ಚೆನ್ನಾಗಿ ಬರುತ್ತೆ.
So it is a complete nutrient.
ಆತ್ಮೀಯ ಕೇಳಿಗರೆ, ತಮಗೆ ಈ ಮೀನು ಕೃಷಿ ಬಗ್ಗೆ, ಈ ಮೀನಿನ ಸಂಸ್ಕರಣೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಪಟ್ಟಡ ಶ್ಯಾಮಯ್ಯಪ್ಪ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: ಒಂಬತ್ತು ಏಳು ಮೂರು ಒಂದು ಏಳು ಎಂಟು ನಾಲ್ಕು ಎಂಟು ಏಳು ಮೂರು. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಒಂಬತ್ತು ಏಳು ಮೂರು ಒಂದು ಏಳು ಎಂಟು ನಾಲ್ಕು ಎಂಟು ಏಳು ಮೂರು. ತುಂಬ ಸಂತೋಷ ಶ್ಯಾಮಯ್ಯಪ್ಪ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ನಿಮ್ಮ ಮೀನು ಕೃಷಿಯ ಅನುಭವಗಳು ಮತ್ತು ಮೀನು ಕೃಷಿಯಲ್ಲಿರುವಂಥ ಅವಕಾಶಗಳು ಮತ್ತು ಈ ಸಂಸ್ಕರಣೆ ಇದನ್ನೆಲ್ಲ ಹೇಗೆಲ್ಲ ಮಾಡಿಕೊಂಡ್ರೆ ಏನೇನು ಲಾಭ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ sir, thank you so much.
ಇವರನ್ನು ಸಂದರ್ಶಿಸಿದವರು ಪಿ ಎಂ ಜಗದೀಶ್.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ಸುರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ KISANVANI ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.